ಜಮೀನಿಗೆ ಕ್ಯಾಮ್ರಾಗಳು ಹಾಕ್ಸಿದ್ದೇನೆ ನಾನು, C C T V camera ಹಾಕ್ಸಿದ್ದೇನೆ.
ಹಾಂ.
ಅಲ್ಲಿ ಮನೆ ಮೇಲೆ ಒಂದು ಕ್ಯಾಮ್ರಾ ಇದೆ, ಅಲ್ಲಿ ಜಮೀನು ಮಧ್ಯದಲ್ಲಿ ಒಂದು ಕ್ಯಾಮ್ರಾ ಇದೆ. ಇಲ್ಲಿ ಇರಲ್ಲ ಅಂತ ಹೇಳಿ ಅಂತೂ ನೆಸೆಸಿಟಿ.
ಹ್ಞೂ ಹ್ಞೂ
ನಾವಾಗ್ದಾಗ I think ಇದು ನಮಗೆ ಟೋಟಲ್ ಮೂರು ಎಕರೆಗೆ around four and half lakhs rupees ಏನೋ ಬಿತ್ತು.
ಹ್ಞೂ
ಯಾಕಂದರೆ ಬೋರ್ವೆಲ್ ರಿಪೇರಿಗೆ ಏನಾದ್ರು ಮಾಡಬೇಕಾದ್ರೆ ವೆಹಿಕಲ್ ಹೋಗ್ಬೇಕಾಗತ್ತಲ್ಲ ಸರ್, ಬೋರ್ವೆಲ್ ಎತ್ತೋದು ರಿಪೇರಿ ಮಾಡೋದು ಅದು. ಅವಾಗ ನೀವು ಅಲ್ಲಿಗೆ ರಸ್ತೆ ಮಾಡಬೇಕಾಗತ್ತೆ.
ಹಾಂ
ಅದಕ್ಕೆ ಫೆನ್ಸಿಂಗ್ ಮಾಡಿ ಅದ್ರ ಸುತ್ತಲೂ ರಸ್ತೆ ಮಾಡ್ಕೊಂಬಿಟ್ಟು ಆಮೇಲೆ ನೀವು ಬೋರ್ ಪಾಯಿಂಟು ಜಿಯಾಲಜಿಸ್ಟ್ನಾಗಲಿ ಲ್ಯಾಂಡ್ ವ್ಯಾಲ್ಯೂ ಬಂದಿದೆ ಜಾಸ್ತಿ ಆಗ್ತಾನೇ ಇದೆ.
ಹಾಂ ಹಾಂ
ಆಫ್ಟರ್ ನೀವು ಆರು ತಿಂಗಳು ಒಂದು ವರ್ಷ ಎಕ್ಸಸೈಸ್ ಮಾಡಿ ಇದು ಮಾಡಿ ಆಫ್ಟರ್ ನೀವು ಹಂಗೇನಾರು ಆಯಿತು ಅಂದ್ರೆ ನೀವು ವಾಪಸ್ ಭೂಮಿ ಕೊಡ್ತೀವಿ ಅಂತ ಬರ್ತಂದರೆ ಅದಕ್ಕಿಂತ ಕಮ್ಮಿ ನೀವು ತೊಗೊಂಡಿರೋದಕ್ಕಿಂತ ಕಮ್ಮಿಗಂತೂ ಕೊಡೋಕ್ಕಿಲ್ಲ, ಕೊಡ್ಲಿಕ್ಕೆ ಹೋಗೋದಿಲ್ಲ. ಇಲ್ಲಿ ನಾವು ಬೆಳಗ್ಗಿನ ಜಾವ ಅಂದಾಜು ಸನ್ರೈಸ್ ಆಗ್ತಾರೆ ಬಂದುಬಿಟ್ರೆ ನಾವು ಸಮ್ ಏಳು ಗಂಟೆ ಏಳುವರೆ ಹಂಗೆ ಬಂದುಬಿಟ್ರೆ ನಾವು ಅಂದಾಜು ನಾನು ಒಂದು ಹನ್ನೊಂದು ಗಂಟೆವರೆಗೂ ಸೂರ್ಯ ನೆತ್ತಿ ಮೇಲೆ ಬರೋವರೆಗೂ ನಾವು ಕೆಲಸ ಮಾಡ್ತಿರ್ತೇವೆ.
ಹಾಂ ಹಾಂ ಓಕೆ ಹ್ಞೂ ಹ್ಞೂ ಹಾಂ ಏನು ಕೆಲಸ ಮಾಡ್ತಾಯಿದ್ದೀರಾ ಹೇಳಿ?
ನಂದು ಬೆಂಗಳೂರಿನಲ್ಲಿ ಬಿಸ್ನೆಸ್ ಇದೆ ಸರ್, ನಂದು ಅಡ್ವರ್ಟೈಸ್ಮೆಂಟ್ ಬಿಸ್ನೆಸ್ಸಲ್ಲಿದೆ ನಾನು.
ಹಾಂ ಓಕೆ. ನೀವು ತೋಟ ಮಾಡಬೇಕು ಅಂತ ಬಂದ್ರಿ.
ಓಕೆ,
ತೋಟ ಮಾಡಬೇಕಾದ್ರೆ ತುಂಬ ಟೈಮ್ ಕೊಡಬೇಕಾಗತ್ತೆ.
ಹೌದು
ಇವಾಗಲೂ ಟೈಮ್ ಕೊಡಬೇಕಾಗತ್ತೆ.
ಹೌದು ಹೌದು.
ಇವಾಗ ಹೆಂಗೆ ಟೈಮ್ ಕೊಡ್ತಾ ಇದ್ದೀರಾ, ಅವಾಗ ಹೆಂಗೆ ಟೈಮ್ ಕೊಟ್ರಿ?
ಇದು ನಾನು ಹೇಳ್ದಂಗೆ ಮೊದಲೇ ಹೇಳ್ದಂಗೆ ಇದು ಮೂರು ವರ್ಷದ ತೋಟ ಇದು ನಂದು ಈಗ ಈ ಸದ್ಯಕ್ಕೆ. ಇದು ಮೊದಲನೇ ವರ್ಷ ಬಂದಿದ್ದೆ ಆಲ್ಮೋಸ್ಟ್ ನೀವು ಫಸ್ಟ್ ವರ್ಷ ಮಂತ್ಲಿ ಬಂದಿದೆ ನಾವು ಒಂದು ಇಪ್ಪತ್ತು ದಿನ ಇಪ್ಪತ್ತೆರಡು ದಿನ ಇಲ್ಲೇ ಇದ್ದು ನೋಡ್ಕೊತಾ ಇದ್ವಿ. ಯಾಕಂದರೆ ಈ ಸಸಿಗಳೆಲ್ಲ ಚಿಕ್ಕದಾಗಿರುತ್ತೆ. ಆಮೇಲೆ ಬೇರುಗಳು ಬಂದಿದೆ. ಮೇಯ್ನ್ ಏನಂತ ಹೇಳಿದ್ರೆ ಬುಡಕ್ಕೆ ನೀರು ಕೊಡಬೇಕಾಗಿರುತ್ತೆ. ಆವಾಗ ಸದ್ಯಕ್ಕೆ ಇನ್ನೂ ಬೇರುಗಳು ಹರಡಿರಲ್ಲ.
ಹಾಂ
ಆವಾಗ ನಿಮಗೆ ಆ ಡ್ರಿಪ್ಪರ್ಸ್ ಇದೆಯಲ್ಲ, ಕೆಲವು ಟೈಮ್ ಡ್ರಿಪ್ಪರ್ಸ್ ಬ್ಲಾಕ್ ಆಗಿಬಿಡುತ್ತೆ.
ಹೌದು ಹಾಂ ಸರ್.
ಅದೆಲ್ಲ ಆವಾಗ ನೀವು ಬೇರ್ಗೆನೆ ನೀವು ನೀರು ಕೊಡಬೇಕಾಗಿರುತ್ತೆ.
ಹ್ಞೂ ಹ್ಞೂ
ಹತ್ತತ್ರ ನಿಮಗೆ ಫಸ್ಟ್ ಇಯರ್ ಆ ಥರ ನೀರಿಂದ ವಾಟರ್ ಮ್ಯಾನೇಜ್ಮೆಂಟ್ ಇದೆಯಲ್ಲ, ಪ್ರತಿ ಸಲ ಕೂತ್ಕೊಂಡು ಡ್ರಿಪ್ಪರ್ ಚೇಂಜ್ ಮಾಡೋದು. ನಿಮಗೆ ಅಂದಾಜು ಟೋಟಲ್ ಎಲ್ಲ ಬಂದಿದೆ ಒಂದು ಎರಡು ಸಾವಿರದ ಮುನ್ನೂರು ಡ್ರಿಪ್ಪರ್ ಬರುತ್ತೆ ಇಲ್ಲಿ.
ಚಿಕ್ಕ ಚಿಕ್ಕ ಡ್ರಿಪ್ಪರು, ಅದೇ ಗೊತ್ತಾಯ್ತು, ಡ್ರಿಪ್ಪರು ಅದನ್ನು ಹಾಕಿದ್ರಾ ನೀವು?
ಚಿಕ್ಕ ಡ್ರಿಪ್ಪರ್ ಡ್ರಿಪ್ಪರು ಅದು ಹಾಕಿರ್ತೀವಿ. ಅದು ಏಯ್ಟ್ ಲೀಟರ್ಸು ಸಿಕ್ಸ್ಟೀನ್ ಲೀಟರ್ಸ್ ಬರುತ್ತಲ್ಲ, ಟೋಟಲ್ ಜಮೀನಲ್ಲಿ ಅಷ್ಟು ಬರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ
ಅದನ್ನು ನಿಮಗೆ ಪ್ರತಿ ಸಲ ನೀವು ಇವತ್ತು ಮಾಡಿ ತಿರ್ಗಾ ನಾಳೆ ದಿನ ಮಾಡೋಷ್ಟ್ರೊಳಗಡೆ ಏನಾದ್ರು ಒಂದು ಬ್ಲಾಕ್ ಆಗಿರುತ್ತೆ, ಅದನ್ನ ಬಿಚ್ಚಬೇಕು ನೀವು, ತಿರ್ಗಾ ಕ್ಲೀನ್ ಮಾಡಬೇಕು, ಆ ಜಾಗದಲ್ಲಿ ಬೇರೆ ಬ್ಯಾಕಪ್ ಹಾಕ್ಬೇಕು, ಇದು ಮಾಡಬೇಕು. ಈ ಥರ ಫಸ್ಟ್ ಇಯರ್ ಬಂದಿದೆ ನಿಮಗೆ ಗಿಡ ಇದ್ರ ಬರೋವರೆಗೂ ತುಂಬ ಕೆಲಸ ತಗೊಳುತ್ತೆ ಅದು.
ಓಕೆ. ಹಾಂ ಹಾಂ
ಆಮೇಲೆ ಫಸ್ಟ್ ಟೈಮು ಬಂದಿದೆ ಆಲ್ಮೋಸ್ಟ್ ಬಿಗಿನಿಂಗಲ್ಲಿ ಬಂದಿದೆ ಜೀವಾಮೃತ ಕೊಡೋದು ಇದೆಲ್ಲ ಬಂದಿದೆ.
ಹಾಂ
ಸಸಿ ಫಸ್ಟ್ ಇಯರ್ ಒಂದು ಸಲ ಆಲ್ಮೋಸ್ಟ್ ಆರು ಅಡಿ ಏಳು ಅಡಿ ಮೇಲೆ ಬರೋವರೆಗೂ ತುಂಬ ಸೂಕ್ಷ್ಮತೆ ಇರುತ್ತೆ.
ಹಾಂ ಹಾಂ ಓಕೆ.
ಆವಾಗ ಅದು ನೋಡ್ಕೊಳ್ಬೇಕಾಗಿರುತ್ತೆ. ಆವಾಗ you have to dedicate time ಅಲ್ಲಿ.
ಗಿಡಗಳ ಪ್ಲಾಂಟೇಶನ್ ಅದು ಯಾವಾಗ ಹೆಂಗೆ ಮಾಡಿದ್ರಿ? ಕಷ್ಟ ಕಷ್ಟ ಆಯ್ತಾ ಅದು? ಆಯ್ಕೆ ಮಾಡಿಕೊಂಡು ಇಲ್ಲಿಗೆ ತಂದು ಮತ್ತೆ ಕೆಲಸ ಮಾಡಿಸೋದು, ಗಿಡ ಹಾಕ್ಸೋದು ಇವೆಲ್ಲ?
ಹೌದೌದು, ಎಕ್ಸ್ಪೆಷಲಿ ನೀವು ನಗರದಲ್ಲಿದ್ದವರು ಸಿಟಿನಲ್ಲಿದ್ದವರು ತಿಳ್ಕೊಳ್ಳೋದಕ್ಕೆ ಬಿಗಿನಿಂಗು ನಿಮಗೆ ಅವಾಗ ಒಂದು ಅಂದಾಜು ಐಡಿಯಾ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
It's ಲೈಕ್ ತೆಂಗಿನ ಗಿಡಕ್ಕೆ ಆವಾಗ ನಮಗೆಲ್ಲ ಹೇಳ್ದಂಗೆ ಎರಡು ಅಡಿ ಉದ್ದ ಎರಡು ಅಡಿ ಅಗಲ ಆಳ ಇದು ಮಾಡಿ ನೆಡಬೇಕು ಅಂತ ಹೇಳ್ಬಿಟ್ಟು ಎರಡು ಅಡಿ ಉದ್ದ ಎರಡು ಅಡಿ ಅಗಲ ಇದ್ದಾಗ ನಾವು ಬಿಗಿನಿಂಗ್ ಒಬ್ಬರು ಮ್ಯಾನ್ಯುವಲ್ ಲೇಬರ್ ಹತ್ರ ಮಾತಾಡಿರ್ತೀವಿ, ನಮ್ಗೆ ಐಡಿಯಾ ಇರಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ಎರಡು ಅಡಿ ಉದ್ದ ನಮ್ಮ ಎರಡು ಅಡಿ ಅಗಲ ನಮ್ಮ ನೆಲದಲ್ಲಿ ಇಷ್ಟು ತೇವಾಂಶ ಇದೆ, ಇಷ್ಟಿದೆ, ಇಷ್ಟು ಟೈಮ್ ತೊಗೊಳ್ಬೋದು ಅಂತ.
ಹ್ಞೂ ಹ್ಞೂ
ಆಗ ನೀವು ಲೇಬರ್ ಮೇಲೆ ಡಿಪೆಂಡ್ ಆಗಿರ್ತೀರ.
ಹ್ಞೂ ಹ್ಞೂ
ನಿಮ್ಗೆ ಇವಾಗ ಗೊತ್ತಾಗ್ಬಿಡುತ್ತೆ. ಈಗ ತ್ರೀ ಇಯರ್ಸ್ ಆದಮೇಲೆ ನನಗೆ ಇದರಲ್ಲಿ ಎಷ್ಟು ಟೈಮ್ ತಗೊಳುತ್ತೆ ಇದು ಮಾಡೋದಕ್ಕೆ.
ಹ್ಞೂ ಹ್ಞೂ ಓಕೆ.
ಇವಾಗ ಬಂದು ನಾನು ಅರ್ಥಾಗರ್ ಇಟ್ಕೊಂಡಿದ್ದೆ ನಾನು, ನಾವೇ ಡ್ರಿಲ್ ಮಾಡ್ಕೊಳ್ತೀವಿ, ನಾವೇ ಸಸಿಗಳನ್ನ ಇಟ್ಕೊತೀವಿ, ಇದು ಮಾಡ್ತೀವಿ.
ಹಾಂ.
ಆಗ ಬಂದಿದೆ ತುಂಬ ಲೇಬರ್ ಮೇಲೆ ಡಿಪೆಂಡ್ ಆಗಿದ್ವಿ, ತುಂಬ ಕಷ್ಟ ಆಯಿತು. ಈಗ ನಿಮ್ಗೆ ಎಲ್ಲ ಕಡೆ ತೋಟ ಮಾಡೋದ್ರಲ್ಲಿ ಅಂದರೆ ಮೇಯ್ನ್ ಇರೋದೇ ಮ್ಯಾನ್ ಪವರ್. ಆ ಟೈಮಲ್ಲಿ ಸಫರ್ ಮಾಡಿದ್ವಿ ನಾವು. ಹೇಳಿ ಟೈಮಿಗೆ ಬರೋಲ್ಲ ಅವರು, ನೀವು ಇವತ್ತು ಹೇಳಿದ್ರೆ ಇನ್ನು ಮೂರು ದಿನಕ್ಕೆ ಬರ್ತಾರೆ. ಅಷ್ಟರೊಳಗೂ ನಮಗೇನಾದ್ರೆ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅಯ್ಯೋ ಗಿಡ ಒಣಗೋಗ್ಬಿಡುತ್ತಲ್ಲ ಅಲ್ಲಿ ಮೂರು ದಿನದವರೆಗೂ ಏನು ಅಂತ ಯೋಚನೆ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ ಅವರು.
ಹ್ಞೂ
ಅದು ಇದು ಮಾಡಿ ಫಸ್ಟ್ ಇಯರ್ ಆ ಥರ ತುಂಬ ಸಫರ್ ಮಾಡಿದ್ವಿ. ಈಗ ಎರಡನೇ ವರ್ಷದಲ್ಲಿ ಪರವಾಗಿಲ್ಲ.
ಓಕೆ.
It's like ಮೊದಲು ನಮ್ಮದು ಏನು ಸ್ಟೇ ಆಗಲಿ, ಉಳ್ಕೊಂಡು ನೋಡೋದಾಗಲಿ ಇದಾಗಲಿ, ನೀರು ಬಂದಿದೆ ಅಪ್ರಾಕ್ಸಿಮೇಟ್ಲಿ ಫಿಫ್ಟೀನ್ ಡೇಸ್ಗೆ ಒಂದು ಸಲ ಆ ಥರ ಒಂದು ನಡೀತಾ ಬಂತು. ಅಲ್ಲ ಬಂದಾಗ ಎರಡನೇ ವರ್ಷದಲ್ಲಿ ಹದಿನೈದು ದಿನ ಇರ್ತಾ ಇದ್ವಿ ನಾವಿಲ್ಲಿ.
ಎರಡನೇ ವರ್ಷದಿಂದ. ಹಾಂ.
Approximately round round to round ನಾವು ಒಂದು ಗಿಡ ಎರಡು ಒಂದೊಂದು ಪಾತಿಗೆ ಎರಡೆರಡು ದಿನ ಅಂತ ನೋಡಿಕೊಂಡ್ರೆ ಮತ್ತೆ ರಿಪೀಟ್ ಬರೋದಕ್ಕೆ ಇಲ್ಲಿ ಬರೋಷ್ಟ್ರೊಳಗಡೆ ಎರಡನೇ ಪಾತಿ ಬರೋಷ್ಟ್ರೊಳಗೆ ಅಪ್ರಾಕ್ಸಿಮೇಟ್ಲಿ ಹದಿಮೂರರಿಂದ ಹದಿನೈದು ದಿನ ಅದಾಗ್ತಾ ಇದೆ.
ಓಕೆ.
ಇವು ಈಗ ಇದು ಬಂದಿದೆ ಮೂರನೇ ವರ್ಷದಿಂದ ಎಲ್ಲ ಮರಗಳೆಲ್ಲ ಜಾಸ್ತಿ ಆಗಿದೆ. ಅಟ್ the same time ನಮ್ಗೆ ಇನ್ನೊಂದು ಏನಾದರೂ ಅಕ್ಕಪಕ್ಕ ಬಂದಿದೆ, ಮಲ್ಚಿಂಗು, ನ್ಯಾ ಕಳೆಗಳು ಬಂದಿದೆ, ತೊಗರಿ ಆಗಿದೆ, ಇದೆಲ್ಲ ಆಗಿದೆ.
ಹ್ಞೂ
ಅದರಿಂದ ಮಾಯಿಶ್ಚರು ಚೆನ್ನಾಗಿ ಹಿಡಿದು ಇಟ್ಕೊಳ್ಳುತ್ತೆ.
ಹ್ಞೂ
ಇವಾಗ ಹದಿನೈದರಿಂದ ಇಪ್ಪತ್ತು ದಿನಕ್ಕೆ ಒಂದು ನೀರು ಕೊಟ್ಟರು ಸಾಕು. ಇವಾಗ ಇಪ್ಪತ್ತು ಹದಿನೈದರಿಂದ ಹದಿನೈದರಿಂದ ಇಪ್ಪತ್ತು ದಿನ
ಈಗಲೂ ಹದಿನೈದರಿಂದ ಇಪ್ಪತ್ತು. ಹಂಗಾರೆ ಎಷ್ಟು ದಿನಕ್ಕೊಮ್ಮೆ ಬರ್ತೀರಾ ನೀವು ಬೆಂಗಳೂರಿಂದ ಇಲ್ಲಿಗೆ?
ಅಪ್ರಾಕ್ಸಿಮೇಟ್ಲಿ ಮಂತ್ಲಿ ಒಂದು ಸಲ ಬಂದರೆ ಟೆನ್ ಡೇಸ್ ಇರ್ತೀವಿ ನಾವಿಲ್ಲಿ.
ಟೆನ್ ಡೇಸ್ ಇರ್ತೀರಾ?
ಹತ್ತರಿಂದ ಹನ್ನೆರಡು ದಿನ ಇರ್ತೀವಿ ನಾವು. ಪೂರ್ತಿ ಎಲ್ಲ ಇದರಲ್ಲೂ ನೀರೆಲ್ಲ ಬಿಟ್ಬಿಟ್ಟು ಅಕಸ್ಮಾತ್ ಏನಾದ್ರು ಎಲ್ಲ ಡ್ರಿಪ್ ಕೊಡ್ತಾ ಇರೋದ್ರಿಂದ ಅದೇನಾದ್ರು ಪ ಮೊದಲಾದೇನಾದ್ರು ಬಿಡಕ್ಕೆ ಬಿಡಬೇಕು ಅಂತ ಇದ್ದಿತ್ತು, ಈಗ ಆಗಿಲ್ಲ, ಆ ತೊಂದರೆ ಇಲ್ಲ.
ಆ ಹತ್ತು ದಿನ ಒಳ್ಳೆ ಊಟ ಕೊಟ್ಬಿಡ್ತೀರಾ? ಹಾಂ, ಹೌದು, ನೀರು ಹೋದ್ರೆ ಸಾಕು.
ಈಗ ನೀರು ಹೋದರೆ ಸಾಕು ಅಲ್ಲಿಗೆ, ನೀರು ನೀರು ರಿಲೀಸ್ ಆದರೆ. ಮೊದಲೇನಾದ್ರು ಬುಡದ ಹತ್ರನೇ ನೀವು ಇದು ಹೋಗಿದೆ, ಅದೇನಾದ್ರು ಬೇರೆ ಹತ್ರ ಕಟ್ಟಬೇಕು, ಅದೆಲ್ಲ ಅಬ್ಲಿಗೇಷನ್ ಇತ್ತು.
ಹಾಂ ಹಾಂ. ಓಕೆ.
ಈಗ ಆಗಲ್ಲ, ಈಗ ಆ ಪಾತಿನಲ್ಲಿ ನೀರು ಹೋಗ್ತಾ ಇದ್ರೆ ಸಾಕು.
ಹಾಂ ಹಾಂ.
ಆ ಥರ ನೋಡಿದಾಗ ಅಂದಾಜು ಹತ್ತರಿಂದ ಹನ್ನೆರಡು ದಿನ ತಗೊಳುತ್ತೆ.
ಓಕೆ.
ಅಷ್ಟಕ್ಕೆ ನೀರು ಬಿಟ್ಬಿಟ್ಟು ಮತ್ತೆ ಇದು ಹೋಗ್ತೇವೆ.
ಹ್ಞೂ ಹ್ಞೂ
ಅಕಸ್ಮಾತ್ ಈಗ ನಮಗೆ ಬಂದಾಗ ಭಾಳ ಬನಾನಾ ಸಕ ಸಮ್ಟೈಮ್ಸ್ ಕ್ರಾಪ್ ತೊಗೊಂಡು ಹೋಗೋದಿರುತ್ತೆ, ಟೂ ಮಂತ್ಸ್ ಒಂದು ಸಲ ಅದು ತೊಗೊಂಡು ಹೋಗ್ತೀವಿ.
ಹ್ಞೂ ಹ್ಞೂ
ಗಿಡಗಳೆಲ್ಲ ಸರಿ ಮಾಡೋದಿರುತ್ತೆ. ಏನು ಹೇಳ್ದಂಗೆ ತೆಂಗು ಅಕಸ್ಮಾತು ಕ್ಲೀನ್ ಮಾಡೋದಿರುತ್ತೆ, ಒಂಬಳೆ ಅದು ಇದು ಬಂದಿದ್ರೆ ಅಕ್ಕಪಕ್ಕ ಇದೆಲ್ಲ ಅದೆಲ್ಲ ಮಾಡಿ ಹೋಗ್ತೀವಿ ಸರ್ ನಾವು.
ಹ್ಞೂ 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 ಓಕೆ. ಈ ರೀತಿಯಾದ ಕೆಲಸಗಳು ಇರುತ್ತೆ.
ಹೌದು.
ನೀವು ಪ್ರತಿದಿನ ಇಲ್ಲಂತೂ ಇಲ್ಲ ತೋಟದಲ್ಲಿ?
ಅಲ್ಲ, ಏನಕ್ಕಿಲ್ಲ ಅಂದರೆ ಇನ್ನೊಂದು ಧೈರ್ಯದ ಮೇಲೆ ಏನಕ್ಕಿಲ್ಲ ಅಂದರೆ ನಾನು ಜಮೀನಿಗೆ ಕ್ಯಾಮ್ರಾಗಳು ಹಾಕ್ಸಿದ್ದೆ ನಾನು.
ಹಾಂ ಹಾಂ
ನಾನು C C T V camera ಹಾಕ್ಸಿದ್ದೇನೆ ಜಮೀನಲ್ಲಿ.
ಹಾಂ ಹಾಂ.
ಅಲ್ಲಿ ಮನೆ ಮೇಲೆ ಒಂದು ಕ್ಯಾಮ್ರಾ ಇದೆ, ಅಲ್ಲಿ ಜಮೀನು ಮಧ್ಯದಲ್ಲಿ ಒಂದು ಕ್ಯಾಮ್ರಾ ಇದೆ.
ಓಕೆ. ಇಲ್ಲಿ ಗೇಟ್ ಹತ್ರ ಇಲ್ಲ
ಇಲ್ಲಿ ಈಗ ಇಲ್ಲ, ಅಲ್ಲಿದೆ, ಅಲ್ಲಿ ಕಾಣಿಸುತ್ತೆ, ಅಲ್ಲಿ ಗೇಟು ಕಾಣಿಸುತ್ತೆ.
ಕಾಣಿಸುತ್ತೆ. ಹಾಂ ಹಾಂ.
ಯಾರೇ ಒಳಗಡೆ ಬಂದು, ನಾನು ಹೊರಗಡೆ ಇವಾಗ ಇಲ್ಲಿ ಇರ್ಬೇಕಾದ್ರೆ ಆಫ್ ಮಾಡಿದ್ದೇನೆ, ಯಾರೇ ಯಾರು ಗೇಟ್ ಒಳಗಡೆ ಖಾಲಿ ಇತ್ತಿತ್ತಂದ್ರೆ ಅಲಾರಾಮ್ ಬಡ್ಕೊಳ್ಳುತ್ತೆ ಅದು ಕ್ಯಾಮ್ರಾ.
ಓಕೆ.
ಅದು ಸೆನ್ಸರ್ ಅದನ್ನ ಫಿಕ್ ಫಿಕ್ಸ್ ಮಾಡಿಟ್ಟಿದ್ದೀನಿ.
ಓಕೆ. ನಾನು ಬೆಳಿಗ್ಗೆ ಬಂದೆ ಹಂಗಾದ್ರೆ ಆ ದಾನ ಆಗಿದ್ರೆ ಬಡ್ಕೊಂತಿತ್ತು.
ಹೌದೌದು, ಇದ್ದರೆ ಬಡ್ಕೊತಾ ಇತ್ತು ಅದು ನೋಡ್ದಾಗಿದ್ರೆ ರೆಕಾರ್ಡ್ ಆಗಿ ಇದಾಗಿದೆ.
ಹಾಂ ಹಾಂ ಹಾಂ
ನಾನು ಅದು ನಾವು ತೋಟದಲ್ಲಿ ಇರೋವರೆಗೂ ಟೆನ್ ಡೇಸು ಅಲಾರಾಮ್ ನಾವೇ ಓಡಾಡ್ತಾ ಇರ್ತೀವಲ್ಲ, ಅದು ಬಡ್ಕೊಳ್ತಾ ಇರುತ್ತೆ, ಅದಕ್ಕೆ ಆಫ್ ಮಾಡಿರ್ತೇವೆ.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ
ಆಮೇಲೆ ಆ ಕಡೆ ಕಾರ್ನರ್ ಆ ಗೇಟ್ ಒಂದು ನೋಡಿದ್ರಲ್ಲ, ಅಲ್ಲೊಂದು ಕ್ಯಾಮ್ರಾ ಹಾಕಿದ್ದೇವೆ.
ಹ್ಞೂ. ಓಕೆ.
ಅದ್ರ ಮೇಲೆ ಅದು ಎನಿ ಟೈಮು ನನ್ನ ಮೊಬೈಲ್ನಲ್ಲಿ, ನನ್ನ ವೈಫ್ ಮೊಬೈಲ್ನಲ್ಲಿ ನೋಡ್ತಾ ಇರ್ತೇವೆ.
ಹಾಂ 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 ಹಾಂ.
ಅದಕ್ಕೋಸ್ಕರ ಅದು ಎಲ್ಲರಿಗೂ ನಾಲೆಜ್ ಗೊತ್ತಿದೆ ಅದು.
ಓಕೆ
ಅದರಿಂದ ಬೇರೆ ಯಾವುದೇ ರೀತಿಯಲ್ಲಿ ಪ್ರಾಬ್ಲಮ್ ಆಗಿಲ್ಲ ಸರ್ ಇಲ್ಲಿ ಅದು.
ಓಕೆ ಸರ್. ಓಕೆ. ಈಗ ಹೊಸ್ದಾಗಿ ತೋಟ ಮಾಡಬೇಕು ಅಂತಿರ್ತಾರಲ್ಲ ಅವರು, ಈ ಹಣಕಾಸು ವಿಚಾರದಲ್ಲಿ ಎಷ್ಟಾಗ್ಬೋದು ಒಂದು ಎಕರೆಗೆ ಈ ರೀತಿ ನಾನು ಬಹು ಬೆಳೆ ಪದ್ಧತಿ ಮಾಡ್ತೀನಿ ಅಂತಂದರೆ?
ಹ್ಞೂ ಅಲ್ಲ, ಯಾವ್ದು ಹೋಗ್ತಾರೆ ಅಂತ ಇವಾಗ ನಾವು ಬಹುಬೆಳೆ ಪದ್ಧತಿನಲ್ಲಿ ನಾವು ಪ್ರೈಮ್ ಲೇಯರ್ ಬಂದಿದೆ.
ಹ್ಞೂ ಏನೇನು ಖರ್ಚು ಮಾಡಬೇಕಾಗುತ್ತೆ ಈಗ? ಈಗ ಆ ಒಳಗಡೆ ಪ್ಲಾಂಟೇಶನ್ ಮಾಡೋದು ಬೇಡ, ಬೇಸಿಕ್ಕಾಗಿ ಅವ್ರು ಏನು ಖರ್ಚು ಮಾಡಬೇಕು ಒಂದು ತೋಟ ಅಂದ ತಕ್ಷಣ?
ಹಾಂ, ಫಸ್ಟು ನಾನು ನೋಡ್ದಂಗೆ ಒಂದು ಬೇಲಿ ಅಂತೂ ನೆಸೆಸಿಟಿ ಸರ್.
ಬೇಲಿ ಅಂತೂ ನೆಸೆಸಿಟಿ.
ನೀವು ಇಲ್ಲಿ ಇರಲ್ಲ ಅಂತ ಹೇಳಿದ್ಮೇಲೆ ಬೇಲಿ ಅಂತೂ ನೆಸೆಸಿಟಿ.
ಹೌದು. ಹ್ಞೂ ಹ್ಞೂ
ಅದು ನಾವು ಹಾಕಿದಾಗ I think ಇದು ನಮಗೆ ಟೋಟಲ್ ಮೂರು ಎಕರೆಗೆ around four and half lakhs rupees ಏನೋ ಬಿತ್ತು.
ಹ್ಞೂ ಹಾಂ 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 ಹಾಂ
Chain link fencing with cement pole, eight ಅಡಿ ಪೋಲು.
okay ಹಾಂ ಹಾಂ
ಅವರು ಚಾಮರಾಜನಗರದ ಕಡೆಯಿಂದ ಅವರು ಗ್ಯಾಂಗ್ ಬಂದಿದೆ, ಒಂಬತ್ತು ದಿನ ಏನೋ ತೊಗೊಂಡ್ರು ಹಳ್ಳ ತೋಡಿ ಫೆನ್ಸಿಂಗ್ ಹಾಕ್ಕೊಟ್ಟು ಹೋಗೋದಕ್ಕೆ ಟೋಟಲ್ಲು.
ಓಕೆ ಹಾಂ ಹಾಂ ಓಕೆ ಹಾಂ ಹಾಂ
ಇದಕ್ಕೆ ಫೆನ್ಸಿಂಗ್ ಫಸ್ಟ್ ಮಾಡ್ಕೊಳ್ಬೇಕು ಸರ್.
ನಾಲ್ಕೂವರೆ ಲಕ್ಷ. ನಿಮ್ಮ ಹತ್ರ ಬೋರ್ ಇತ್ತು ಆಲ್ರೆಡಿ?
ಅಂದಾಜು ಮೂರು ಎಕರೆ ಬೋರ್ ಇತ್ತು, ಬೋರ್ ಇತ್ತು.
ಬೋರ್ ಇತ್ತು, ಹಂಗಾಗಿ ನೀವು ಬೋರ್ ಹಾಕ್ಸೋ ಪ್ರಮೇಯ ಇರಲಿಲ್ಲ.
ಹೌದು ಹೌದು, ಬೋರ್ ತೋಡಿಸೋ ಅವಶ್ಯಕತೆ ಇರಲಿಲ್ಲ.
ಮೊದಲು ತೋಟ ಮಾಡ್ತೀನಿ ಅಂತ ಬಂದವರು ಅಕಸ್ಮಾತ್ ಫಸ್ಟು ಬೋರ್ ತೋರಿಸ್ಬಿಡ್ಬೇಕು.
ಫಸ್ಟು ಫೆನ್ಸಿಂಗು, ಹಾಂ, ಎರಡೂ ಮಾಡ್ಬೋದು.
ಹ್ಞೂ
ಬೋರ್ ತೋರಿಸಿ ಫೆನ್ಸಿಂಗ್ ಮಾಡಿಸ್ಬೋದು, ಇಲ್ಲ ಫೆನ್ಸಿಂಗ್ ಅದು ಸರಿ ಹಂಗೂ ಮಾಡ್ಬೋದು.
ಹೌದು,
ನೀವು ನೀವೇನಂದರೆ ಫೆನ್ಸಿಂಗ್ ಹಾಕೋದ್ರಿಂದ ಜೊತೆಗೆ ನೀವು ರಸ್ತೆ ಮಾಡ್ಕೊಂಬಿಡ್ತೀರ.
ಹಂಗೂ ಮಾಡ್ಬೋದು. ಹಾಂ
ನೀವು ನೀವು ರಸ್ತೆ ಮಾಡ್ಕೊಂಬಿಟ್ಟು ಆಮೇಲೆ ನೀವು ಯಾವ ಜಾಗದಲ್ಲಿ ನಾರ್ಮಲಾಗಿ ಬೋರ್ವೆಲ್ಗೆ ಎರಡು ಮೂರು ಪಾಯಿಂಟ್ ಕೊಡ್ತಾರೆ ಆಪ್ಷನ್ನು.
ಹೌದು. ಹ್ಞೂ ಹಾಂ ಓಕೆ ಹಾಂ ಹಾಂ
ನಿಮಗೆ ನಾರ್ಮಲಾಗಿ ಯಾವತ್ತು ನಿಮಗೆ ಪಾಯಿಂಟು ನಿಮಗೆ ಪೂರ್ವಕ್ಕಿದ್ರೆ ಒಳ್ಳೆಯದು, ನಾರ್ತ್ ಈಸ್ಟ್ಗಿದ್ರೆ ಒಳ್ಳೆಯದು.
ಹ್ಞೂ
ಇವಾಗ ನಿಮಗೆ ನಾಲ್ಕು ಪಾಯಿಂಟ್ ಐದು ಪಾಯಿಂಟ್ ಕೊಟ್ಟರು ಅಂದ್ಕೊಳ್ಳಿ, ಅದರಲ್ಲೂ ಜಮೀನು ಯಾವತ್ತೇನಾದ್ರು ಪಶ್ಚಿಮದಿಂದ ಪೂರ್ವಕ್ಕೆ ಗ್ರೇಡಿಯಂಟ್ ಇದ್ದರೆ ತುಂಬ ಒಳ್ಳೆಯದು ನಾರ್ಮಲಾಗಿ.
ಹೌದು ಹೌದು ಹೌದು. ಹಾಂ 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 ಓಕೆ.
ಅದು ನಿಮಗೆ ಆ ನಾರ್ಮಲಾಗಿ ಆ ಕಡೆ ಎಲ್ಲ ನೀರು ಡೆಪಾಸಿಟ್ ಆಯಿತು ಅಂದರೆ, ಟುವರ್ಡ್ಸ್ ಬೋರ್ವೆಲ್ ಕಡೆ ಡೆಪಾಸಿಟ್ ಆದರೆ ನಾಳೆ ನೀವು ಪಂಪ್ ಮಾಡ್ಕೊಳ್ಬೋದು, ಹೊಂಡ ಮಾಡ್ಕೊಂಡು ಕೃಷಿ ಹೊಂಡ ಮಾಡ್ಕೊಂಡು ಇದು ಮಾಡಿಕೊಂಡು ಆ ಥರ ಆ ಥರ ನಾರ್ಮಲಾಗಿ ಫಸ್ಟ್ ಫೆನ್ಸಿಂಗ್ ಮಾಡಿಬಿಟ್ರೆ ಅವ್ರು ಮೂರು ನಾಲ್ಕು ಪಾಯಿಂಟ್ ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ.
ಒಂದೇ ಪಾಯಿಂಟ್ ಅಂತೂ ಕೊಡಲ್ಲ ನಾರ್ಮಲಾಗಿ ನೀವು ಕಾಣ್ತದ್ರೆ.
ಹ್ಞೂ ಹ್ಞೂ ಹೌದು
ಅವಾಗ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು ಅದರಲ್ಲಿ.
ಹೌದು.
ಏನಂದರೆ ನೀವು ಮೊದಲೇ ಇದು ಮಾಡಿದರೆ ಆಮೇಲೆ ಅದ್ರ ಪಕ್ಕನೇ ನೀವು ದಾರ ದಾರ ರಸ್ತೆ ಮಾಡಬೇಕಾಗತ್ತಲ್ಲ.
ಹಾಂ ಹಾಂ ಹಾಂ
ಇವಾಗ ನಾವು ಅಲ್ಲೇನಕ್ಕೆ ಇದು ಮಾಡ್ಕೊಂಡಿದ್ದೀವಿ ಅಂದರೆ, ನಮ್ಮದು ಬೋರ್ವೆಲ್ ಮೊದಲೇ ಇತ್ತು, ಬಟ್ ಲಕ್ಕಿಲಿ ಎಂಡಲ್ಲಿ ಇತ್ತು.
ಹಾಂ ಹಾಂ ಹಾಂ
ನಾವು ಅದ್ರ ಪಕ್ಕದಲ್ಲೇ ರಸ್ತೆ ಮಾಡ್ಕೊಂಡ್ವಿ ಬೋರ್ವೆಲ್ ಪಕ್ಕದಲ್ಲಿ.
ಓಕೆ. ಹಾಂ ಹಾಂ
ಅಕಸ್ಮಾತ್ ನಿಮ್ದು ಏನಾರು ಸೆಂಟ್ರಲ್ಲಿ ಇತ್ತು ಅಂದರೆ, ಯಾಕಂದರೆ ಬೋರ್ವೆಲ್ ರಿಪೇರಿಗೆ ಏನಾದ್ರು ಮಾಡಬೇಕಾದ್ರೆ ವೆಹಿಕಲ್ ಹೋಗ್ಬೇಕಾಗತ್ತಲ್ಲ ಸರ್, ಆ ಬೋರ್ವೆಲ್ ಎತ್ತೋದು ರಿಪೇರಿ ಮಾಡೋದು ಅದು, ಅವಾಗ ನೀವು ಅಲ್ಲಿಗೆ ರಸ್ತೆ ಮಾಡಬೇಕಾಗತ್ತೆ.
ಹೌದು ಹೌದು. ಹಾಂ
ಅದಕ್ಕೆ ಫೆನ್ಸಿಂಗ್ ಮಾಡಿ ಅದ್ರ ಸುತ್ತಲೂ ರಸ್ತೆ ಮಾಡ್ಕೊಂಬಿಟ್ಟು ಆಮೇಲೆ ನೀವು ಬೋರ್ ಪಾಯಿಂಟು ಜಿಯಾಲಜಿಸ್ಟ್ನಾಗಲಿ ಇಲ್ಲ ನಾಟಿ ಇವ್ರನ್ನೆಲ್ಲ ಕರ್ಕೊಂಬಂದು ಮಾಡಿಸಿದಾಗ ಅವ್ರು ಕೊಟ್ಟಾಗ ಆವಾಗ ಕಾರ್ನರಲ್ಲಿ ರಸ್ತೆ ಪಕ್ಕದಲ್ಲಿ ಯಾವುದು ನೀರು ಚೆನ್ನಾಗಿ ಬರುತ್ತೆ ಅದನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಅದೊಂದು ಈಸಿ ಆಗುತ್ತೆ.
ಹಾಂ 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 ನಾನೇನು ಅಂದ್ಕೊಂಡಿದ್ದೀನಿ ಅಂದರೆ, ಈಗ ಭೂಮಿ ತೊಗೊಬಿಟ್ರು, ಎಲ್ಲಿಂದನೋ ಬಂದು ಹಿಂಗೆ ಕೆಲಸ ಮಾಡೋರು, ನಾನು ನ್ಯಾಚುರಲ್ ಫಾರ್ಮಿಂಗ್ ಮಾಡಬೇಕು ಅಂತ ತೊಗೊಂಡ್ರು.
ಓಕೆ. ಹ್ಞೂ,
ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ವೀಡಿಯೋ ನೋಡಿ ತುಂಬ ಜನ ಕೆಟ್ಟೋಗಿದ್ದಾರೆ ಅಂತ ಯಾರೋ ಹೇಳ್ತಾರಪ್ಪ ತುಂಬ ಕಡೆ.
ಹೌದಾ? <laughs> ಹಾಂ,
ಎಲ್ಲೋ ಒಂದು ಕಡೆ ಹೋಗಿದ್ದೆ, ಆ ನಿಮ್ಮ ವೀಡಿಯೋ ನೋಡ್ಬಿಟ್ಟು ನಮ್ಮ ಮಕ್ಕಳೆಲ್ಲ ಕೆಟ್ಟೋಯ್ತವ್ರೆ, ಇಂಜಿನಿಯರ್ ಓದ್ಕೊಂಡು ಹೆಂಗೋ ದೊಡ್ಡ ಸಂಪಾದನೆ ಮಾಡಿದ್ರು, ಭೂಮಿ ತೊಗೊತೀನಿ ನಾನು ಅಲ್ಲಿ ಹೋಗಿ ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತೀನಿ ಅಂತ ತುಂಬ ಜನ ಕೆಟ್ಟೋಗ್ತವ್ರೆ, ನೀವೇನ್ರಿ ಹಿಂಗೆ ಮಾಡೋದಾ ಹಂಗೆ ಹಿಂಗೆ ಅಂತ ಉಗಿತಾರೆ ಜನ. ಅವ್ರಿಗೆ ಹೇಳ್ತಿರೋದು, ಅಲ್ಲಿ ನೀರಿನ ಸೋರ್ಸ್ ಇಲ್ಲ ಅಂತಂದರೆ ನೀವು ಫೆನ್ಸಿಂಗ್ ಹಾಕಿದ್ ವೇಸ್ಟು.
ಹಾಂ, ಹಂಗೆ ನೀರೇ ಸೋರ್ಸ್ ಇಲ್ಲ ಅಂದರೆ.
ಅಲ್ಲಿ ಅಲ್ಲಿ ಮೊದಲು ನೀವು ನೀರೇ ಸೋರ್ಸ್ ಇಲ್ಲ.
ಬಟ್ಟು ನೀವು ಜಾಗ ತಗೊಳ್ಬೇಕಾದ್ರೆ ಅಟ್ಲೀಸ್ಟ್ ಅದು ಬೇಸಿಕ್ ಸರ್ವೆ ಸರ್, ಅಕ್ಕಪಕ್ಕದವ್ರು ಎಷ್ಟಡಿಗೆ ನೀರು ಬರ್ತಾ ಇದೆ ಇಸ್ ಒಂದು ಮಾಡ್ಬೋದು, ಅದೊಂದು ಟೆಸ್ಟ್ ಮಾಡಿಸ್ಬೋದು.
ಹೌದು, ಎಷ್ಟು ಅಡಿಗೆ ಬಂದಿದೆ, ಅಕಸ್ಮಾತ್ ನೀವು ಜಾಗ ತಗೊಳಕ್ಕೂ ಮುಂಚೆನೆ ಆ ಒಂದು ಜಾಗದಲ್ಲಿ ನೀರು ಬರುತ್ತಾ ಅಂತ ಚೆಕ್ ಮಾಡಿಸ್ಬೇಕು.
ನೀವು ಹೇಳ್ದಂಗೆ ನಿಮಗೆ ಅಕ್ಕಪಕ್ಕದ ಪಕ್ಕದಲ್ಲಿ ನಾನ್ನೂರು ಅಡಿಗೆ ಸಿಕ್ಕಿರೋದು ನಿಮಗೊಂದು ಇನ್ನೂರು ಅಡಿ ಹೆಚ್ಚು ಕಮ್ಮಿ ಆಗ್ಬೋದು ಹೊರತು ನೀರೇ ಸಿಗಲ್ಲ ಅನ್ನೋದು ತುಂಬ ಕಷ್ಟ ಅದು.
ಹಾ, ಅಕಸ್ಮಾತ್ ಅವ್ನು ಬ್ಲೈಂಡ್ ಆಗಿ ಬಂದ ತಗೊಂಡ ನೀರು ನಾನು ಹಾಕಿಸ್ಬಿಡ್ತೀನಪ್ಪ, ಬೋರ್ನ ಹಾಕಿಸ್ಬಿಡ್ತೀನಿ, ಫಸ್ಟ್ ಫೆನ್ಸಿಂಗ್ ಮಾಡಿಸ್ಬಿಡ್ತೀನಿ ಅಂದ್ಬಿಟ್ಟು ಬೋ ಬೋರ್ ಹಾಕ್ಸಕ್ ಹೋಗ್ತಾನೆ.
ಹಾಂ, ಬೋ ಫೆನ್ಸಿಂಗ್ ಆದಮೇಲೆ ನೀರು ಸಿಗಲಿಲ್ಲ ಅಂತ ಹೇಳಿದ್ರೆ.
ನೀರು ಸಿಗ್ಲಿಲ್ಲ ಅಂದ್ರೆ ಆಮೇಲೆ ಅವನು ಅಯ್ಯೋ ಲಾಸ್ ಆಗ್ಬಿಡ್ನಲ್ಲ, ಎಲ್ಲಿಂದ ಲಾಸ್ ಹೋಗೋದ ಈಗ, ಅವನು ಏನೂ ಮಾಡಿಲ್ಲ, ಅವನು ಭೂಮಿ ತಗೊಂಡ್ಮೇಲೆ ಫೆನ್ಸಿಂಗ್ ಹಾಕ್ಸ್ಬಿಟ್ಟು ಅದಾದ ನಂತರ ಬೋರ್ ಹಾಕ್ಸ್ತಾ ಲಾಸ್ ಆದ.
ಆಮೇಲೆ ಅಕಸ್ಮಾತ್ ನೀವು ಹೇಳ್ತೀರಾ ಹೇಳ್ತಾರೆ ಅಂತ ಹೇಳಿದ್ರೆ ಸರ್, ಇಂಜಿನಿಯರಿಂಗ್ ಓದ್ತಾ ಇದ್ದ ಮಗ ಲ್ಯಾಂಡ್ ತಗೊಂಡ, ಹಂಗೆ ತಗೊಂಡು ಕೆಟ್ಟೋದ ಇಲ್ಲ ಫೈನಾನ್ಷಿಯಲಿ ಜಮೀನು ತಗೊಂಡಿದ್ದಕ್ಕೆ ಈ ವೆಂಟು ಲಾಸ್ ಅನ್ನೋದು ತುಂಬ ಕಮ್ಮಿ. ಆಮೇಲೆ ನೀವು ನೀವು ಕರೆನ್ಸಿ ಪ್ರಿಂಟ್ ಮಾಡ್ಬೋದು ನೀವು, ಬಟ್ ಭೂಮಿ ಇಷ್ಟೇ ಇರೋದು ಸರ್.
ಹೌದು.
ಮತ್ತೆ ಅದನ್ನು ಲ್ಯಾಂಡ್ ಅಂತೂ ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ.
ಹ್ಮ್
ಸೊ ಆಬ್ವಿಯಸ್ಲಿ ಲ್ಯಾಂಡ್ ವ್ಯಾಲ್ಯೂ ಬಂದಿದೆ ಜಾಸ್ತಿ ಆಗ್ತಾನೇ ಇದೆ.
ಹೌದು
ಆಫ್ಟರ್ ನೀವು ಆರು ತಿಂಗಳು ಒಂದು ವರ್ಷ ಎಕ್ಸಸೈಸ್ ಮಾಡಿ ಇದು ಮಾಡಿ ಆಫ್ಟರ್ ನೀವು ಹಂಗೇನಾರು ಆಯಿತು ಅಂದ್ರೆ ನೀವು ವಾಪಸ್ ಭೂಮಿ ಕೊಡ್ತೀವಿ ಅಂತ ಬರ್ತಂದರೆ ಅದಕ್ಕಿಂತ ಕಮ್ಮಿ ನೀವು ತೊಗೊಂಡಿರೋದಕ್ಕಿಂತ ಕಮ್ಮಿಗಂತೂ ಕೊಡೋಕ್ಕಿಲ್ಲ, ಕೊಡ್ಲಿಕ್ಕೆ ಹೋಗೋದಿಲ್ಲ ಅಲ್ವಾ?
ಹೌದು ಹೌದು.
ಅದರಿಂದ
ಹಂಗಾಗಿ ತುಂಬಾ ಜನ ವ್ಯವಸಾಯ ಮಾಡೋಕ್ಕಿಂತ ಮುಂಚೆನೆ ಲಾಸ್ ಆಗ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಏನು ಏನು ಗಂಧ ಗಾಳಿ ಗೊತ್ತಿಲ್ಲದೆ, ಏನ್ ಮಾಡಿಸ್ಬೇಕು ಅಂತಾನು ಗೊತ್ತಿಲ್ಲದೆ ಸುಮ್ಮನೆ ಏನೋ ಒಂದು ಮಾಡಿಸೋದು, ಲಾಸ್ ಆಗ್ಬಿಡೋದು.
ನಮ್ಮದಿಗೆ ನೀರು ಬಂದಿದೆ. ನಾನು ಹೇಳಿದ್ನಲ್ಲ ಬೋರ್ವೆಲ್ ಇತ್ತು ಆಲ್ರೆಡಿ.
ಹ್ಮ್ ಹ್ಮ್
ನಾನು ಬಂದು ತೊಗೊಂಡಿದ್ದ ತಕ್ಷಣ ಟ್ರೆಂಚ್ ಮಾಡಿಸಿದ್ವಿ ಅಂತ ಹೇಳಿದ್ವಲ್ಲ, ಆ ಫಸ್ಟ್ ಸಮ್ಮರ್ನಲ್ಲಿ ಅಕ್ಕಪಕ್ಕದವ್ರ ಥರನೇ ನಮ್ಮದು ಸಮ್ಮರ್ನಲ್ಲಿ it's like ಎರಡು ಅವರ್ ಆದಮೇಲೆ ನೀರು ಡ್ರೈ ಆಗಿಬಿಡ್ತಾಯಿತ್ತು.
ಹ್ಮ್ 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 ಹ್ಮ್
ಬಟ್ ಒಂದು ಮಳೆ ಹೋಯ್ತು, ಒಂದು ಮಳೆ ಆದ್ಮೇಲೆ ನಂದು ನೀರೆಲ್ಲ ಇಳೀತಲ್ಲ ಬೋರ್ವೆಲ್ಗೆ. ಅದಾದಮೇಲೆ ಅಕ್ಕಪಕ್ಕದವ್ರದ್ದು ಆ್ಯಕ್ಚುಲಿ ನಂದು ತೋಡ್ಸಿದ್ಮೇಲೆ ಈಗ ಲಾಸ್ಟ್ ಟೂ ಇಯರ್ಸಿಂದ ಈಚೆ ಕಡೆ ಎರಡು ಬೋರ್ವೆಲ್ ಆಗಿದೆ.
ಹ್ಮ್
I think not even five hundred meter distance ಎರಡು ಬೋರ್ವೆಲ್ ಆಗಿದೆ.
ಹ್ಮ್ ಹ್ಮ್
ನಂದು hundred and forty feet depth ಇರೋದು ಬೋರ್ವೆಲ್ಲು.
ಓಕೆ.
ಅದರಲ್ಲಿ ಆರೇ ಪೈಪ್ ಹಾಕಿರೋದು, ನೂರಿಪ್ಪತ್ತಡಿಗೆ ಹಾಕಿರೋದು ಅಷ್ಟೇ ಇದು ಮಾಡಿರೋದು.
ಹ್ಮ್ ಹ್ಮ್
ಅವ್ರದ್ದೆಲ್ಲ ಆರುನೂರು ಅಡಿ ತೋಡಿದ್ದಾರೆ.
ಓಕೆ.
ಅವ್ರದ್ದು ಈಗಲೂ ಸಮ್ಮರಲ್ಲಿ ನೀರು ಹೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ನಂದು ಲಾಸ್ಟ್ ಟೂ ಸಮ್ಮರಿಂದ ಒಂಚೂರು ಚೇಂಜಸ್ ಆಗಿಲ್ಲ.
ಓಕೆ.
ಒಂದು ಏನಂದರೆ ನಮ್ಮದು ಮರ ಜಾಸ್ತಿ ಇದೆ, ಮಳೆ ನೀರಿನೆಲ್ಲ ಎಳ್ಕೊಂಡು ಒಳಗಡೆ ಬಿಡ್ತಾ ಇದೆ.
ಹ್ಮ್ ಮರಾಧಾರಿತ ಕೃಷಿ.
ಮರ ಆಧಾರಿತ ಎಲ್ಲ ಬೇರುಗಳು ನೀರನ್ನ ಒಳಗೆ ಬಿಡುತ್ತೆ.
ಹೌದು ಹೌದು.
ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ ಮಳೆ ನೀರನ್ನ ನಾನು ಹೊರಗಡೆ ಹರಿಯಲಿಕ್ಕೆ ಬಿಟ್ಟಿಲ್ಲ, ಟ್ರೆಂಚ್ ಮಾಡಿ ವಾಪಸ್ಸು ಬೋರ್ವೆಲ್ ಪಾಯಿಂಟ್ನಲ್ಲೇ ನಾನು ಇಳಿಸಿದೆ.
ನಿಮ್ಮ ಭೂಮಿಲಿ ಎಷ್ಟು ಬೇರುಗಳಿದೆ, ಎಷ್ಟೆಷ್ಟು ದಪ್ಪ ಬೇರುಗಳಿದೆ ಎಲ್ಲ ಮ್ಯಾಟ್ರ್ ಆಗುತ್ತೆ.
ಹಾಂ, ಹೌದು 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 ಹೌದು
ಮಳೆ ನೀರು ಅಲ್ಲ ಅದ್ರ ಮೂಲಕ ಹೋಗಿ ಅದ್ರ ಮೂಲಕ ಹೋಗಿ ಕೆಳಗಡೆ ತುಂಬುತ್ತೆ. ನಮ್ಮ ಒಂದು ಏನಿದೆ ಟ್ಯಾಂಕು, ನಮ್ಮ ಬೋರ್ವೆಲ್ ಟ್ಯಾಂಕು, ಅದೇನೆ ನಮ್ಮ ಟ್ಯಾಂಕ್ ಅದು.
ಪಾಟ್ ಅಂತ ಏನು ಹೇಳ್ಬೋದು. ಹೌದು ಹೌದು, ನೀವು ಬರೀ ಮೇಲ್ಗಡೆ ಮಾತ್ರ ಇದು ಮಾಡಿಬಿಟ್ಟು ನೀರನ್ನ ವಾಶ್ ಮಾಡ್ತಾಯಿದ್ರೆ ನಿಮ್ಗೆ ಎಲ್ಲಿ ಡೆಪಾಸಿಟ್ ಆಗುತ್ತೆ?
ಅಲ್ಲಿಂದ ನಾವು ನೀರು ತಗೊಂತಾ ಇದೀವಿ. ಹಾ ಹೌದು. ನೀವು ಭೂಮಿ ಮೇಲೆ ಏನು ಈ ಕಾಡಲ್ಲಿ ಎಲ್ಲ ಗಿಡಗಳು ಹೆಂಗ್ ಚೆನ್ನಾಗಿರ್ತವೆ ಅಂತಂದ್ರೆ ಅದ್ರ ಬೇರ್ಗಳಿದೆಯಲ್ಲ, ಬೇರ್ಗಳು ತುಂಬಾ ಆಳಕ್ಕೆ ಹೋಗಿರುತ್ತೆ.
ಬೇರೆ ಇದೆಯಲ್ಲ ಸರ್, ಹೌದು.
ಅದು ಅಲ್ಲಿರೋ ನೀರನ್ನ, ಟ್ಯಾಂಕ್ ಅಲ್ಲಿರೋ ನೀರನ್ನು ತಗೊಳುತ್ತೆ.
ಈಗ ಮೀಟ್ರಾಲಜಿಕಲ್ ಅವ್ರು ಹೇಳ್ತಾರೆ ಇಷ್ಟು ಮಿಲಿಮೀಟ್ರ್ ಮಳೆ ಹೋಯ್ತು ಅಷ್ಟು ಇದಂತ. ನಿಮಗೆ ಸಿಟಿನಲ್ಲಾಗಲಿ ಇದು ರೋಡಲ್ಲಿ ಟಾರ್ ರೋಡ್ನಲ್ಲಿ ನೀವು ಹಂಡ್ರೆಡ್ ಎಮ್ ಎಮ್ ಮಳೆ ಹೋಯ್ತು ಅಂದರೆ I think ten M M ಕೂಡ ಒಳಗಡೆ ನೀರು ಹೋಗಿರಲ್ಲ.
ಹೌದು,
ಅದೇ ಫಾರೆಸ್ಟಲ್ಲಿ ಹಂಡ್ರೆಡ್ ಮೀಟರ್ ಮಳೆ ಹೋಯ್ತು, ಎಮ್ ಎಮ್ ಮಳೆ ಹೋಯ್ತು ಅಂದರೆ ಹಂಡ್ರೆಡ್ ಎಮ್ ಎಮ್ ಕೂಡ ಒಳಗಡೆ ಹೀರ್ಕೊಂಡಿರುತ್ತೆ ಅದು.
ಎಲ್ ಎಲ್ಲ ಹೋಗಿರುತ್ತೆ. ನನಗೆ ಬೇಕು ಅಂದಾಗ ನಾನು ತಗೋತೀನಿ ಅಂತ ಸುಮ್ಮನೆ ಕಾಯ್ತಾ ಇರುತ್ತೆ ಗಿಡ.
ಅದು ವಾಪಸ್ ತಗೊಳುತ್ತೆ. ಹೌದು ಹೌದು
ಮಳೆ ಬರ್ತಾ ಇರುವಾಗ ಮಳೆ ನೀರು ತಗೊಳುತ್ತೆ.
ಹೌದು,
ಯಾವಾಗ ಮಳೆ ಬರೋದು ನಿಲ್ತು, ಬೇಸಿಗೆ ಸ್ಟಾರ್ಟ್ ಆಯ್ತು, ಅವಾಗ ಕೆಳಗಡೆಯಿಂದ ನೀರು ತಗೊಳುತ್ತೆ ಅಷ್ಟೇ.
ಅದು ಮ್ಯಾನೇಜ್ ಮಾಡ್ಕೊಳ್ಳುತ್ತೆ ಅದು.
ಅದು ವಾಟರ್ ಮ್ಯಾನೇಜ್, ಅದು ಅದನ್ನ ನೋಡಿ ನಾವು ಕಲ್ತ್ಕೋಬೇಕು.
ಹೌದು,
ಹಂಗಾಗಿ ನಮ್ಮ ತೋಟದಲ್ಲಿ ಗಿಡ ಮರ ಬೆಳೆಸ್ಬೇಕು, ಮೋನೋಕ್ರಾಪ್ ಮಾಡಬಾರ್ದು.
ಗಿಡ ಮರ ಬೆಳೆಸಬೇಕು. ಹ್ಞೂ, ಮೋನೋಕ್ರಾಪ್ ಮಾಡಬಾರ್ದು.
ಮೋನೋಕ್ರಾಪ್ ಮಾಡಿದ್ರೆ ಏನು ಸಿಗುತ್ತೆ ಸರ್?
ಮೊನೋ ಆಮೇಲೆ ಎಲ್ಲ ಕೂಡ ಈವನ್ ಎಕನಾಮಿಕಲಿ ಕೂಡ ಕೂಡ ಅಷ್ಟೇ.
ಹ್ಞೂ ಹೌದು.
ಮೊನೋಕ್ರಾಪ್ ಮಾಡ್ತು ಅಂದರೆ ಒಂದು ನೀವು ಡಿಸೀಸನ್ನು ಜಾಸ್ತಿ ಫೇಸ್ ಮಾಡ್ತೀರಾ, ಅದನ್ನು ಇದು ಮಾಡೋದಕ್ಕೆ ಅದನ್ನ ಸರಿ ಮಾಡಲಿಕ್ಕೆ ಮತ್ತೆ ಔಷಧಿಗಳು ಇದು ಅಂತ ಅದ್ರ ಮೇಲೆ ಇದು ಮಾಡ್ತೀರಾ, ಅದರಲ್ಲಿ ಲಾಸ್ ಆಗುತ್ತೆ.
ಹ್ಞೂ ಹೌದು.
ಅದೇ ನಿಮಗೆ ಇದರಲ್ಲಿ ಮಲ್ಟಿ ಕ್ರಾಪ್ ಮಾಡೋದ್ರಿಂದ ನಿಮಗೆ ಆ ವೈವಿಧ್ಯತೆ ಇರುತ್ತೆ ನಿಮಗೆ, ಅದರಿಂದ ನಿಮಗೆ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಆಗಿರುತ್ತೆ ಗಿಡಗಳಿಗೆ.
ಹ್ಞೂ ಹ್ಞೂ ಹೌದು.
ಅದರಲ್ಲಿ ಒಂದಕ್ಕೊಂದು ಒಂದ್ರದ್ದು ಏನು ತ್ಯಾಜ್ಯ ಅಂತೀವಿ, ಇನ್ನೊಂದಕ್ಕೆ ಅದೇ ಮೆನ್ಯೂರ್ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಸರ್, ಹೌದು ಹೌದು.
ಆ ಥರ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು ಸರ್.
ಇನ್ನು ಇದು ನಿಮ್ಮ ಒಂದು ಪುಟ್ಟ ಮನೆ, ತೋಟದ ಮನೆ.
ಹೌದು ಸರ್, ಹೌದು ಸರ್, ತೋಟದ ಮನೆ ಮಾಡ್ತೀವಿ.
ಚೆನ್ನಾಗಿ ಕಾಣ್ತಿದೆ ಸರ್ ನೋಡೋಕ್ಕೆ.
ಇಲ್ಲಿ ನಾವು ಬೆಳಗ್ಗಿನ ಜಾವ ಅಂದಾಜು ಸನ್ರೈಸ್ ಆಗ್ತಾರೆ ಬಂದುಬಿಟ್ರೆ ನಾವು ಸಮ್ ಏಳು ಗಂಟೆ ಏಳುವರೆ ಹಂಗೆ ಬಂದುಬಿಟ್ರೆ ನಾವು ಅಂದಾಜು ನಾನು ಒಂದು ಹನ್ನೊಂದು ಗಂಟೆವರೆಗೂ ಸೂರ್ಯ ನೆತ್ತಿ ಮೇಲೆ ಬರೋವರೆಗೂ ನಾವು ಕೆಲಸ ಮಾಡ್ತಿರ್ತೇವೆ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಹಾಂ.
ಆಗ
ಇದು ಎಷ್ಟು ವರ್ಷದ್ದು ಗಿಡಗಳು ಸರ್, ಮರಗಳು, ಗಸಗಸೆ?
ಇದಾ ಅಂದಾಜು ಮೂರು ವರ್ಷ ಆಗಿರ್ಬೇಕು ಸರ್ ಇದು.
ಒಳ್ಳೆ ಚೆನ್ನಾಗಾಗಿದೆ ಸರ್, ಒಳ್ಳೆ ಛತ್ರಿಗಳ ಥರ ನಮಗೆ ಒಳ್ಳೆ ನೆರಳು ಕೊಡ್ತಾ ಇದೆ.
ಹೌದು ಸರ್,
ನೀವು ಚೆನ್ನಾಗಿ ಪ್ರೂನಿಂಗ್ ಮಾಡಿದ್ದೀರಾ, ಎಲ್ಲೆಲ್ಲಿ ಕಟ್ ಮಾಡಬೇಕು, ಎಷ್ಟುದ್ದ ಬಿಟ್ಕೋಬೇಕು, ಇದೆಲ್ಲ ಸಖತ್ತಾಗಿದೆ.
ಹಾಂ ಹೌದು ಹೌದು ಸರ್. ಇನ್ನೊಂದು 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 ಸ್ವಲ್ಪ ದಿನ ಆದಮೇಲೆ ಎರಡು ತಿಂಗಳಾದ್ಮೇಲೆ ಈ ಲೇಯರ್ ಕಟ್ ಮಾಡಿಬಿಡ್ಬೇಕು.
ಯಾವುದು ಇದನ್ನ?
ಈ ಲೇಯರು ಹಾಂ ಈ ಲೇಯರ್ ಕಟ್ ಮಾಡಿಬಿಟ್ರೆ ಈ ಲೇಯರ್ ಕಟ್ಟಾದರೆ ನೆಕ್ಸ್ಟ್ ಲೇಯರ್ ಹರಡ್ಕೊಳ್ಳೋಕೆ ಸ್ಟಾರ್ಟ್ ಸ್ಟಾರ್ಟ್ ಆಗುತ್ತೆ ಅದು.
ಹಾಂ ಓಕೆ. ಈ ಕಡೆಯಿಂದ ಆ ಕಡೆ ಆ ಕಡೆ ಈ ಕಡೆ ಕೌಲು ಹೊಡಿಯುತ್ತೆ, ಇನ್ನೂ ಛತ್ರಿ ಆಗುತ್ತೆ.
ಇನ್ನೊಂದು ತ್ರೀ ಫೋರ್ ಮಂತ್ಸ್ ಆದಮೇಲೆ. ಹೌದು ಹೌದು, ಇನ್ನೂ ಜಾಯಿಂಟ್ ಆಗುತ್ತೆ.
ಹೌದು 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 ಹೌದು.
ಆಮೇಲೆ ಇನ್ನೂ ಹಸಿರು ಕಾಣಿಸುತ್ತೆ ಆವಾಗ ಅದನ್ನು.
ಈಗ ಇದನ್ನೆಲ್ಲಿ ಕಟ್ ಮಾಡ್ತೀರಾ?
ಯಾವುದು ಸರ್?
ಇದನ್ನು ವಸ್ತು ತುಂಬ ಹರಡ್ಕೊಂಡಿದೆಯಲ್ಲ.
ಪ್ರಾಬಬಲಿ ಇದನ್ನೆಲ್ಲ ಕಟ್ ಮಾಡಬೇಕಾಗುತ್ತೆ ಸರ್. ಈ ಲೇಯರ್ ಕಟ್ ಮಾಡಬೇಕು. ನೋಡಿ, ಇದು ಆಲ್ರೆಡಿ ಡ್ರೈ ಆಗ್ತಾ ಇದೆಯಲ್ಲ, ಇದನ್ನು ಕಟ್ ಮಾಡಿಬಿಡ್ಬೇಕು.
ಹಾಂ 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 ಓಕೆ.
ಅದು ನೆಕ್ಸ್ಟ್ ಲೇಯರ್ ಬಿಟ್ಕೊಳ್ಬೇಕು. ನೋಡಿ ಆಲ್ರೆಡಿ ಅದೆಲ್ಲ ಹಸಿರಿದೆ, ಅದು ನೆಕ್ಸ್ಟ್ ಲೇಯರು.
ಹಾಂ ಹಾಂ ಹಾಂ
ನೋಡಿ ಇದು ಇದು ಎರಡು ಲೇಯರ್ ತೆಗೆದುಬಿಟ್ರೆ ಸಾಕು, ಆ ಲೇಯರ್ ಹಂಗೆ ಉಳ್ಕೊಳ್ಳುತ್ತೆ ಇದು.
ಓಕೆ. ಹಾಂ ಹಾಂ
ಅದು
ಓಕೆ.
ಅದೇ ತೋರಿಸುತ್ತೆ ಸರ್ ಇಂಡಿಕೇಷನ್ನು
ಹೌದು.
ಅಂತ.
ಅದಾದ ನಂತರ ಇಲ್ಲೊಂದು ಕಟ್ಟೆ ಚೆನ್ನಾಗಿ ಮಾಡ್ಕೊಂಡಿದ್ದೀರಾ ಸರ್ ಕೂತ್ಕೊಳ್ಳೋಕ್ಕೆ.
ಹೌದು ಸರ್, ಹೌದು ಹೌದು.
ಗಸಗಸೆ ಕಟ್ಟೆ ಇದು, ಅರಳಿ ಕಟ್ಟೆ ಅಲ್ಲ, ಗಸಗಸೆ ಮರದ ಕೆಳಗಡೆ ಇರೋ ಕಟ್ಟೆ.
<laughs> ಇದು ಸಂಗೀತ, ನನ್ನ ವೈಫು ಸಂಗೀತ.
ಓಕೆ. ಓ ನಮಸ್ತೆ ಮೇಡಮ್, ಏನು ಮಾಡ್ತಾಯಿದ್ದೀರಾ?
ನಾ ಅಡಿಗೆ ಮಾಡ್ತಾ ಇದ್ದೀನಿ.
ಏನೋ ಅಡುಗೆ ಒಳ್ಳೆ ತಯಾರಿ ನಡೀತಾ ಇದೆ.
ಏನು ಇದೇ ನಿಮ್ಮ ಅಡುಗೆ ಮನೆನಾ?
ಇಷ್ಟೇ, ಏನಿಲ್ಲ ಒಳಗಡೆ.
ಒಳಗಡೆ ಇಲ್ಲ,
It's store.
ಒಳಗಡೆ ಎಲ್ಲ ನಮ್ಮದು ಎಕ್ವಿಪ್ಮೆಂಟ್ಸ್ ಇದೆ.
ಅದೇ ಎಕ್ವಿಪ್ಮೆಂಟ್ಸು. ಇಲ್ಲಿ ಮಲ್ಕೊಳ್ಳಲ್ಲ ಇಲ್ಲಿ ನೀವು?
ಎಕ್ವಿಪ್ಮೆಂಟ್ಸ್ ಇಲ್ಲ, ನಾನು ಮಧ್ಯಾಹ್ನದ ಹೊತ್ತು ಮಲಗ್ತೀವಿ,
ಇಲ್ಲ, ಎಲ್ಲ ಫುಲ್ ಡಂಪ್ ಯಾರ್ಡ್ ಅದು ಆಕ್ಚುಲಿ,
ಹಾಂ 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 ಓಕೆ
ಸಂಜೆ ಹೊತ್ತು ನಾವು ಊರಿಗೆ ಹೋಗ್ಬಿಡ್ತೀವಿ ನಾವು
ಬರೀ ಡಂಪ್ ಯಾರ್ಡ್ ಅದು.
ಓಕೆ, ಚೆನ್ನಾಗಿದೆ.
ಅಲ್ಲಿ.
ಇಲ್ಲಿ ಕುತ್ಕೊಂಡು ಅಡುಗೆ ಮಾಡಕ್ಕೆ ನಿಮ್ಗೆ ಇಷ್ಟ ಆಗುತ್ತಾ? ಬೆಂಗಳೂರಲ್ಲಿ ನೀವು ಅಡುಗೆ ಮಾಡ್ತೀರಾ ಮನೇಲಿ?
ಮನೇಲೆಲ್ಲ ಅಡಿಗೆ ಮಾಡ್ತೀವಿ, ಇಲ್ಲಿ ಏನಿಲ್ಲ, ಕರೆಂಟು ಇರಲ್ಲ.
ಅದು ಅದಕ್ಕಿಂತ ಇದು ಹಾಂ
ಇವಾಗೆಲ್ಲ ನಾವು ಜಜ್ಕೊಂಡೇ ಮಾಡೋದು.
ಓಕೆ
ಮಿಕ್ಸಿ ಏನು ಇಲ್ಲ ಇಲ್ಲಿ.
ಹಾಂ ಹಾಂ
ಸೊ ಎಲ್ಲ ರುಬ್ಬೋ ಕಲ್ಲು ಅದು ಇದು ಯೂಸ್ ಮಾಡ್ಕೊಂಡ್ಬಿಡ್ತೀನಿ ನಾನು ಅಷ್ಟೇ.
ಹಾಂ ಅಷ್ಟೇ.
ಅದರಲ್ಲೇ ಅಡಿಗೆ ಮಾಡ್ತೀನಿ.
ಹಾಂ ಹಾಂ
ನಾವು ಇಲ್ಲಿ ಆ, ತಿನ್ಬಿಟ್ಟು ಅಲ್ಲಿ ಹೋಗಿ ಚಾಪೆ ಹಾಕೊಂಡು ಮಲ್ಕೊಂಡ್ಬಿಡ್ತೀವಿ.
ಹಾಂ
ಇಲ್ಲೆಲ್ಲ ಬರ್ಡ್ಸ್ ಎಲ್ಲ ಬರುತ್ತೆ.
ಓಕೆ
ನಿಮಗೆ ಮಧ್ಯಾಹ್ನ ಮೂರು ಗಂಟೆ ಆಗಿಬಿಟ್ರೆ ನಾವು ಒಂದು ಹೆಸ್ರುಗಳು ಇಟ್ಕೊಂಡಿದ್ವಿ, ಡುಮ್ಮ, ಕರಿಯ, ಸೊಂಟ ಇವನಂತ.
ಹಾಂ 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 ಅವರೆಲ್ಲ ಯಾವಾಗಲೂ ಇಲ್ಲೇ ಇರ್ತಾರೆ.
ರೆಗ್ಯುಲರ್ ರಿಪೋರ್ಟ್ ಬರ್ತಾರೆ ಈಗ
ಆ
ಹ್ಞೂ
ರೆಗ್ಯುಲರ್ ಆಗಿ
ರೆಗ್ಯುಲರ್ ಬರ್ತಾ ಇರ್ತಾರೆ ಅವರು.
ಓಕೆ
ಒಂದು ಮೂ ಎರಡೂವರೆ ಮೂರು ಗಂಟೆಗೆ ಬರ್ತಾರೆ ಅವರು.
ಹಾಂ ಹಾಂ
ಅವರೆಲ್ಲ ಬಂದು ಏನು ಹೇಳ್ತಾರೆ, ಒಂಥರ ಪೆರೇಡು ಶೋ ಕೊಟ್ಟಂಗೆ ಮಾಡ್ತಾರೆ, ಎಲ್ಲ ಆಟಗಳು ಆಡ್ತಾರೆ.
ಓಕೆ ಹಾಂ ಹಾಂ
ಒಂದು ನಮಗೂ ಹೇಳಿದ್ನಲ್ಲ, one and half hour to one one and half hour ಊಟ ಆದಮೇಲೆ ಅವ್ರನ್ನ ಅನಲೈಸ್ ಮಾಡ್ತಾ ಕೂತಿರೋ.
ಓಕೆ
ಆಮೇಲೆ ಅಪ್ರಾಕ್ಸಿಮೇಟ್ಲಿ ಒಂದು ವಾರ ಹದಿನೈದು ದಿನಕ್ಕೆ ಯಾವ್ದಾದ್ರು ನಮ್ಗೆ ಗೊತ್ತಿಲ್ಲದಿರೋ ಒಂದು ಹೊಸ ಬರ್ಡ್ ಬರುತ್ತೆ ಇಲ್ಲಿ ನಾವು ನೋಡಿದಾಗೆ.
ಹಾಂ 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 ಓಕೆ. ನಿಮ್ಗೆ ಒಳ್ಳೆ ಮನರಂಜನೆ ಕೊಡ್ತವೆ ಬರ್ಡ್ಗಳು ಪ್ರದರ್ಶನದ ಮೂಲಕ.
<laughs> ಹೌದು ಸರ್, ಹೌದು ಹೌದು.
ಓಕೆ
ಒಂಥರ ಏನು ಹೇಳ್ತಾರೆ ಅದು, ನ್ಯಾಚುರಲ್ ಫಾರ್ಮಿಂಗಲ್ಲಿ ನ್ಯಾಚುರಲ್ ಎಂಟರ್ಟೈನ್ಮೆಂಟ್.
ಹಾಂ ಹೌದು ಹೌದು ಹೌದು.
<laughs> ಇಲ್ಲಿ ನಿಮಗೆ ಡಾಟಾ ಕೂಡ ಸಿಕ್ಕೋದಿಲ್ಲ, ನೆಟ್ವರ್ಕು ನಿಮಗೆ ಮೊಬೈಲ್ ಡಾಟಾ ಸಿಕ್ಕೋದಿಲ್ಲ, ಕಾಲ್ಸ್ ಬರುತ್ತೆ, ಅದು ಬರುತ್ತೆ.
ನಮಗೆ ಮನೇಲಿ ಕೂತ್ ಹಾಂ ಒಳ್ಳೆಯದು, ತುಂಬ ಒಳ್ಳೆಯದು. ಹಾಂ
ಅದರಿಂದ ಒಂದು ರೀತಿ ಹೇಳ್ದಂಗೆ ಒಂದೊಂದು ಕೆಲವು ಬುಕ್ಸ್ಗಳು ತರ್ತೇನೆ ನಾನು.
ಹೌದು. ಹಾಂ ಹಾಂ
ಇಲ್ಲಿ ಪ್ರತಿ ಸಲ ಬಂದಾಗ ಯಾವ್ದಾದ್ರು ಬುಕ್ಸ್ ತರ್ತೇನೆ, ಅಲ್ಲಿ ಓದ್ತಾ ಕೂತಿರ್ತೇನೆ ಮಧ್ಯಾಹ್ನದ ಹೊತ್ತು ಸಂಜೆವರೆಗೂ, ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಇರಲ್ಲ.
ಹಾಂ ಹ್ಞೂ ಹ್ಞೂ ಓಕೆ ಹಾಂ ಹಾಂ ಹಾಂ
ಅವರು ನನ್ನ ವೈಫ್ ಅವಳು ಎಫ್ ಎಮ್ ಕೇಳ್ತಾ ಇರ್ತಾಳೆ, ಇಲ್ಲಿ ಎರಡು ಎಫ್ ಎಮ್ ಚಾನಲ್ಗಳು ಬರುತ್ತೆ.
ಓಕೆ ಹಾಂ ಹಾಂ
ಅದೇ ನಮಗೆ ಆಲ್ಮೋಸ್ಟು ಲೆವೆನ್ ತರ್ಟಿಯಿಂದ ಫೋರ್ ಓ ಕ್ಲಾಕ್ವರೆಗೂ.
ಓಕೆ
ಮೊದಲೇ ಸೂರ್ಯ ಪಶ್ಚಿಮಕ್ಕೆ ಇಳಿಯೋಕ್ಕೆ ಶುರು ಮಾಡಿದಾಗೆ ಇನ್ನೊಂದು ಸ್ವಲ್ಪ ಉಳಿದಿರೋ ಏನೋ ಕೆಲಸ ಕಾರ್ಯಗಳಿರುತ್ತೆ, ಅದು ಮುಗಿಸ್ಕೊಂಡು ಸೂರ್ಯಾಸ್ತವರೆಗೂ ಇರ್ತೀವಿ ಇಲ್ಲಿ.
ಹ್ಞೂ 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 ಓಕೆ.
ನಾರ್ಮಲಾಗಿ ಸನ್ರೈಸಿಗೆ ಬಂದರೆ ಸನ್ಸೆಟ್ವರೆಗೂ ಇಲ್ಲೇ ಇರ್ತೀವಿ ನಾವು.
ಇವತ್ತೇನು ಕೆಲಸ ಇತ್ತು ಇಲ್ಲಿ?
ಇವತ್ತಾ ಇವತ್ತು ಸ್ವಲ್ಪ ಫ್ರಂಟಲ್ಲಿ ಬಸ್ ಬ್ರಷ್ ಕಟ್ಟರ್ ಹಾಕೋಣ ಅಂತ ಹೇಳ್ಬಿಟ್ಟು ಇದು ಬಂದೆ, ಓಡಾಡೋ ದಾರಿನಲ್ಲಿ ಅಲ್ಲಿ ಸ್ವಲ್ಪ ಇದು ಬಂದಿದೆ, ಬ್ರಷ್ ಕಟ್ಟರ್ ಹಾಕಿದ್ವಿ, ಇದು ಮಾಡಿದ್ವಿ.
ಹಾಂ ಓಕೆ. ಈಗ ಅದು ಈಗ ನಾನು ಹೋದ್ಮೇಲೆ ನೀವು ಸ್ಟಾರ್ಟ್ ಮಾಡ್ತೀರಾ?
ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ಅಲ್ಲಿ ಓಡಾಡೋ ದಾರಿ ಕಂಟಿನ್ಯೂ ಮಾಡ್ತೇನೆ ನಾನು ಅದನ್ನು.
ಹಾಂ ಹಾಂ
ಮಧ್ಯದಲ್ಲಿ ಆಮೇಲೆ ಸ್ವಲ್ಪ ಕೆಲವೆಲ್ಲ ಅಡಿಕೆ ಮೇಲೆ ತೊಗರಿ ಮಲಗಿಬಿಟ್ಟಿದೆ, ಕೆಲವೆಲ್ಲ ಒಣಗಿರೋ ತೊಗರಿ ಮಲಗಿದೆ, ಅದನ್ನೆಲ್ಲ ಒಣಗಿರೋ ತೊಗರಿನೆಲ್ಲ ಕಟ್ ಮಾಡಿಬಿಟ್ಟು ಅದನ್ನೆಲ್ಲ ತೆಂಗಿನ ಮರ ಬುಡಕ್ಕೆ ಹಾಕ್ಬಿಡ್ತೇನೆ.
ಹಾಂ ಓಕೆ.
ಅದು ನಿಧಾನ ಆದ್ರೂ ತ್ರೀ ಫೋರ್ ಮಂತ್ಸ್ ಆಗುತ್ತೆ ಒಣಗಿರೋ ಕಡ್ಡಿ ಡ್ರೈ ಆಗೋದಕ್ಕೆ, ಬಟ್ ಆಗುತ್ತೆ ಅದು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಏನಾದ್ರೆ ನಮ್ಮದು ಗೆ ಸ್ವಲ್ಪ ಗೆಜ್ಲು ಭೂಮಿ ಅಂತ ಹೇಳ್ತಾರೆ, ಗೆಜ್ಲು ಭೂಮಿ ಮೇಲೆ ಮೇಲೆ ನೋಡಿರ್ಬೇಕು, ಗೋಡೆ ಮೇಲೂ ಎಲ್ಲ ಹತ್ತಿದೆ ಅಲ್ಲಿ ನಿಮಗೆ.
ಹ್ಞೂ ಹ್ಞೂ ಗೆದ್ಲು. ಓಕೆ. ಹಾಂ ಹೌದು ಹೌದು ಹೌದು, ಗೊತ್ತಿದೆಯಲ್ಲ.
ಓಕೆ.
ಗೆದ್ದಲು ಭೂಮಿ.
ಹ್ಞೂ
ಅದರಿಂದ ಬೇಗ ಏನಾರು ಹಾಕಿದ್ರೆ, ಕಡ್ಡಿ ಕಸ ಹಾಕಿದ್ರೆ ಬೇಗ ಮಣ್ಣಾಗಿ ಕನ್ವರ್ಟ್ ಮಾಡಿಬಿಡುತ್ತೆ.
ನೀವು ಈ ಭೂಮಿಗೆ ಎಷ್ಟು ನೀರು ಕೊಡ್ತೀರೋ ಅಷ್ಟು ಡಿಕಂಪೋಸ್ ಆಗುತ್ತೆ ಎಲ್ಲಾನು.
ಹ್ಞೂ ಹೌದು ಹೌದು
ಯಾಕಂದರೆ ಗೆದ್ಲು ಭೂಮಿ ಅಂತೀರಾ, ನೀವು ನೀರು ಕೊಟ್ಟಷ್ಟು ಅದು ಜಾಸ್ತಿ ಅಲ್ಲಿ ಕೆಲಸ ಮಾಡುತ್ತೆ ಗೆದ್ಲು.
ಹೌದು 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 ಜಾಸ್ತಿ ನಮ್ಮಲ್ಲಿ ತುಂಬ ಗೆಜ್ಲು.
ಹಂಗೆ. ಹಾಂ ಹಾಂ
ನಿಮಗೆ ಬೇರೆ ಏನಾದ್ರು ನಾವು ಸಾರ್ವೆ ಲಾಸ್ಟ್ ಟೈಮು ಒಂದು ಇದನ್ನು ಕಟ್ಟೋದಕ್ಕೆ ಅಂತ ಬ ಅವಾಕಾಡೋಕೆ ತಂದಿದ್ವಲ್ಲ, ಅದೆಲ್ಲ ಒಂದು ತ್ರೀ ಮಂತ್ಸು ನಾವು ಕಲ್ ಮೇಲೆ ಇಡಲಿಲ್ಲ, ಮಣ್ಣು ಮೇಲೆ ಹಾಗೆ ವರ್ಕ್ಸ್ ಇಟ್ಟುಬಿಟ್ಟಿದ್ವಿ.
ಹ್ಞೂ ಹ್ಞೂ
ಒಂದು ತ್ರೀ ಟು ಫೋರ್ ಮಂತ್ಸಲ್ಲಿ ಎಲ್ಲ ಮಣ್ಣಾಗ್ಬಿಡ್ತು, ಒಂದು ಬಿಡಲಿಲ್ಲ.
ಹ್ಞೂ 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 ಓಕೆ.
ಬಟ್ ಇನ್ನೇನು ಮಾಡೋಕ್ಕಾಗತ್ತೆ, ಮಣ್ಣಾಯಿತು ಅಷ್ಟೇ, ಇನ್ನೇನು ಬೂದಿ ಇದೊಂದು ಆಗಲಿಲ್ವಲ್ಲ ಅಂತ ಸುಮ್ಮನೆ ಇದಾದ್ವಿ.
ಹೌದು. ಓಕೆ ಮೇಡಮ್.
ಆಮೇಲೆ ಇಲ್ಲಿ ತೆಂಗನ್ನು ನಾವು ಇದು ಮಾಡಿದ್ನ ಇದನ್ನೇ ಇಟ್ಟಿದ್ದೀವಿ.
ಹಾಂ ಹಾಂ
ಇದನ್ನು ನಾರ್ಮಲಾಗಿ ಟೈಮ್ ಆದಾಗ ನೋಡ್ಕೊಂಡು ನೋಡಿಕೊಂಡು ಗಿಡಗಳಿಗೆ ಮಡ್ಚಿಬಿಡ್ತೀವಿ, ಮಲ್ಚಿಂಗಿಗೆ ಆಗಲಿ ಅಂತ ಗಿಡಗಳನ್ನ.
ಓಕೆ. ಈಗ ಇವ್ರಿಗೇನೋ ತುಂಬ ಇಷ್ಟ ಆಯಿತು ನ್ಯಾಚುರಲ್ ಫಾರ್ಮಿಂಗು ಮಾಡ್ತಾ ಇದ್ದಾರೆ, ಕಾಡನ್ ಥರ ಕೃಷಿ.
ಹಾಂ ಹಾಂ ಕರೆಕ್ಟು.
ಹಾಂ, ನಿಮ್ಗೆ ಇಷ್ಟನಾ ಈ ಥರ?
ನನ್ಗೆ ತುಂಬ ಇಷ್ಟ ಆ್ಯಕ್ಚುಲಿ. ನಾನು ಏನು ಹೇಳೋದು, ವಿಲೇಜ್ ಎಲ್ಲ ನೋಡೇ ಇರಲಿಲ್ಲ. I am ಪಕ್ಕಾ ಸಿಟಿ ಗರ್ಲ್.
ಹ್ಞೂ ಓಕೆ, ಬೆಂಗಳೂರಾ?
ಹೌದು, ಪಕ್ಕ ಬೆಂಗಳೂರು ಬ್ಯಾಕೋರ್ಮಂಗ್ಲ ಹುಟ್ಟಿ ಬೆಳೆದಿದ್ದೆಲ್ಲ.
ಓಕೆ. ಹಾಂ ಹಾಂ
ನನಗೆ ಫಸ್ಟ್ ಟೈಮ್ ನಾವು ಟಿ ವಿ ಇಲ್ಲ ಮೂವೀಸಲ್ಲೇ ನೋಡ್ತಾ ಇರೋದು.
ಹಾಂ ಹಾಂ
ಲೈಕ್ ಟಿ ವಿಯಲ್ಲೇ ವಿಲೇಜ್ ಅಂದರೆ ಹೆಂಗಿರುತ್ತೆ, ಗಿಡ ಮರಗಳು ಹೆಂಗಿರುತ್ತೆ ಅಂತೆಲ್ಲ ಮೂವೀಸಲ್ಲಿ ತೋರಿಸ್ತಾರಲ್ಲ ಹೆಂಗಿರುತ್ತೆ ಅಂತ. ಬಟ್ then ಒಂದು ಲಾಸ್ಟ್ ಫೋರ್ ಇಯರ್ಸ್ ಬ್ಯಾಕ್ ಈ ಕೋವಿಡ್ ಟೈಮಲ್ಲೇ ನಾನು ಆ್ಯಕ್ಚುಲಿ ನೋಡಿದ್ದು ಎಕ್ಸಾಕ್ಟ್ಲಿ ಹೆಂಗಿದೆ ಅಂತ. ಸೊ ಅದು ತುಂಬ ಇಷ್ಟ ಆಯಿತು ನನಗೆ. ಸೊ ಆ ಸಿಟಿ ಲೈಫ್ ತುಂಬ ಬೇಜಾರಾಗ್ಬಿಡ್ತು ಇವಾಗ ನೋಡಿ ನೋಡಿ. ಕಾರ್ಪೊರೇಟ್ ಲೈಫ್ ನೋಡ್ಬಿಟ್ಟಿದ್ದೀವಿ, ಸಿಟಿ ಲೈಫ್ ನೋಡ್ಬಿಟ್ಟಿದ್ದೀವಿ. ನಾವು ಒಂದು ಪೀಸ್ಫುಲ್ ಲೈಫ್ ನೋಡಬೇಕು, ಆರ್ಗ್ಯಾನಿಕ್ ಆಗಿ ನಾವೇ ಬೆಳ್ಕೊಂಡು ನಾವೇ ತಿನ್ನಬೇಕು. ಆ್ಯಂಡ್ ಈ ವಾತಾವರಣ ಇದೆಯಲ್ಲ, ನೈಸ್ ಪೀಸ್ಫುಲ್ ಸೌಂಡ್ ಬರುತ್ತೆ, ಈ ಬರ್ಡ್ಸ್ಗಳದ್ದು ಫ್ರೆಶ್ ಏರ್ ಸಿಗುತ್ತೆ, ಅದೆಲ್ಲ ತುಂಬ ನನಗೆ ಇಷ್ಟ ಆಯಿತು. ಲೈಕ್ ಯುನೋ, ಸೊ ಅದರಿಂದ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಇಲ್ಲೇ. ಮೋಸ್ಟ್ ಪ್ರಾಬಬ್ಲಿ ಇನ್ನೂ ಸ್ವಲ್ಪ ದಿವಸದಲ್ಲಿ ಇಲ್ಲೇ ಸೆಟ್ಲ್ ಆಗ್ಬಿಡ್ತೀವಿ ನಾವು.
ಓ, ಇಲ್ಲೇ ಸೆಟ್ಲ್ ಆಗ್ತೀರಾ?
ವೆರಿ ಶಾರ್ಟ್ಲಿ ನಾವು ಇಲ್ಲೇ ಸೆಟ್ಲ್ ಆಗ್ಬಿಡ್ತೀವಿ.
ಹಾಂ ಹಾಂ.
ಟೈಮ್ ಬೀಯಿಂಗ್ ಬೆಂಗಳೂರು ಇಲ್ಲಿಗೆ ಹೋಗ್ತಾ ಬರ್ತಾ ಇದ್ದೀವಿ, ಬಟ್ ಇಲ್ಲೇ ಸೆಟ್ಲ್ ಆಗ್ಬೋದು ಫ್ಯೂಚರಲ್ಲಿ.
ಅಲ್ಲ, ಇವರು ಸರ್ ಏನೋ ಒಂದು ತಪ್ಪು ದೊಣ್ಣೆ ಹಿಡ್ಕೊಂಬಂದ್ರು, ಏನಕ್ಕೆ ಅಂತ ಗೊತ್ತಾಗ್ಲಿಲ್ಲ, ಏನಕ್ಕೆ?
ಹೌದಾ? ಅದು ಗಿಡ ತುಂಬ ಬೆಳೆದಿದೆಯಲ್ಲ, ಅದಕ್ಕೆ ದಾರಿ ಮಾಡ್ಕೊಳ್ಳೋಕೆ ಅಂತ ಅವರು ಒಂದು ಕಡ್ಡಿ ಎತ್ಕೊಂಡು ಓಡಾಡ್ತಾ ಇರ್ತಾರೆ ಯಾವಾಗಲೂ ಅಷ್ಟೇ.
ಹಾಂ, ಅಷ್ಟೇನಾ? ಏನೋ ಬೇರೆದೇನೋ ಹೇಳಿದ್ರು ಅವಲ್ಲ.
ಇಲ್ಲ ಇಲ್ಲ, ಬೇರೆ ಏನು ಹೇಳಿರಲ್ಲ.
ಅಲ್ಲ, ಅವಾಗ ಅವಾಗಲೇ ನಮಗೆ ಕೇಳಿದ್ದು ನಾವು ಏನಂದರೆ, ಸ್ನೇಕ್ಸು ಇದೆಲ್ಲ ಇದ್ದಾಗ ನಾವು ಅದಕ್ಕೆ ತೊಂದರೆ ಮಾಡ್ದೇನೆ ನಾವು ಬರ್ತಾ ಇದೀವಿ ಅಂತ ಮೊದಲೇ ಅದಕ್ಕೆ ಇಂಡಿಕೇಶನ್ ಕೊಟ್ಬಿಟ್ರೆ ಅದ್ರ ಪಾಡಿಗೆ ಅದು ಹೋಗ್ಬಿಡುತ್ತೆ.
ಓಕೆ.
ಅದಕ್ಕೋಸ್ಕರ ನಾವು ಹೋಗೋಕ್ಕೆ ಮುಂಚೆ ಸ್ವಲ್ಪ ಕೋಲ್ನಲ್ಲಿ ನಾವು ಹೋಗೋಕ್ಕೆ ಮುಂಚೆ ಒಂದು ತ್ರೀ ಫೀಟ್ ಫೋರ್ ಫೀಟ್ ಮುಂಚೆ ಟಚ್ ಮಾಡ್ಕೊಂಡು ಹೋಯ್ತು ಅಂದರೆ ಆ ಶಬ್ದಕ್ಕೆ, ಆ ವೈಬ್ರೇಷನ್ಗೆ ಆ ಥರ ನಾನು ಇತ್ತು ಅಂದರೆ, ಎಸ್ಪೆಷಲಿ ಕೇಳ್ಪಟ್ಟಿದ್ದೀವಿ ನಾವು, ನೋಡಿಲ್ಲ ಇಲ್ಲಿವರೆಗೂ.
ಹ್ಞೂ
ಇಲ್ಲಿ ದೊಡ್ಡ ದೊಡ್ಡದು ಎರಡು ನಾಗರಾವ್ ಇದೆ ಅಂತ ಹೇಳ್ಬಿಟ್ಟು ಇದಿದೆ, ಆಮೇಲೆ ಆಮೇಲೆ ಕೊಳಕ್ ಮಂಡಲ ಇದೆ ಅಂತ ಹೇಳ್ಬಿಟ್ಟು ಇದಿದೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಕೊಡಕ್ಕೆ
ನಾನು ಕೇಳಿದಂಗೆ ನಾಗರಾವು ಬಂತು ಅಂದರೆ ಈ ಥರ ಮೂಮೆಂಟ್ ಆಯಿತು ಅಂದರೆ ಹೊರ್ಟು ಬಿಡುತ್ತೆ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ, ಹೋಗ್ಬಿಡು.
ಬಟ್ ಕೊಳಕ್ ಮಂಡಲ ನಾನು ಕೇಳಿಲ್ಲ ಆ ಥರ, ಇಲ್ಲ it will not move. ಯಾರೋ ಇಲ್ಲೇ ಅಂತಲ್ಲ, ಯಾವುದೇ ಜಾಗದಲ್ಲಿ ಹೋಗೋಕ್ಕೂ ಮುಂಚೆ ಆದರೆ ಅದನ್ನು ಲೋಕಲ್ ಅವ್ರ ಗೆಸ್ಟ್ ಅಲ್ವಾ ಸರ್, ನಾವು ಗೆಸ್ಟ್ ಅಲ್ಲಿಗೆ ಅವರಲ್ಲಿ ವಾಸ ಮಾಡ್ತಾ ಇರೋರು.
ಹ್ಞೂ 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 ಹೌದು
ಅಟ್ಲೀಸ್ಟ್ ನಾವು ಬರ್ತಾ ಇದ್ದೀವಿ ಅಂತ ಒಂದು ಇಂಟಿಮೇಟ್ ಮಾಡಿ ಹೋಗೋದಲ್ವ ಅದು.
ಹೌದು ಹೌದು ಹೌದು
ಇಂಟಿಮೇಟ್ ಮಾಡಿ ಹೋಗ್ಲಿಲ್ಲ ಅಂತೇಳಿದ್ರೆ ಅನ್ವಾಂಟೆಡ್ ಗೆಸ್ಟ್ ಆಗ್ಬಿಡ್ತೀವಿ ನಾವು ಅವ್ರಿಗೆ.
ಹೌದು ಹೌದು.
ಅವಾಗ ಅದಕ್ಕೋಸ್ಕರ ಅಟ್ಲೀಸ್ಟ್ ಅವ್ರಿಗೆ ನಾವು ಬರ್ತಾ ಇದೀವಿ ಅಂತ ಒಂದು ಸಣ್ಣ ಸ- ಶಬ್ದ ಮಾಡ್ಕೊಂಡು ಹೋಯ್ತು ಅಂದರೆ ಅವ್ರವ್ರ ಜಾಗಕ್ಕೆ ಅವ್ರವ್ರಿಗೆ ಸೇಫಾಗಿ ಕೂತ್ಕೊತಾರೆ, ನಮಗೂ ತೊಂದರೆ ಇರೋದಿಲ್ಲ.
ಹ್ಞೂ ಹ್ಞೂ ಹೌದು ಹೌದು.
ಅದಕ್ಕೆ ನಾರ್ಮಲಾಗಿ ಇಲ್ಲೇ ಅಂತಲ್ಲ, ನಾರ್ಮಲಾಗಿ ಎಲ್ಲೇ ನಾವು ಬೇರೆ ಕಡೆ ಫಾರೆಸ್ಟ್ಗಾಗಲಿ ಟ್ರಕ್ಕಿಂಗ್ ಆಗಲಿ ಎಲ್ಲೇ ಹೋದ್ರೂ ಆ ಥರ ಒಂದು ಸಣ್ಣ ಕಡ್ಡಿನ ಏನಾದ್ರು ಮುಂದೆ ಇಟ್ಕೊಂಡು ಹೋಯ್ತು ಅಂದರೆ ನಮಗೂ ಯಾವುದೇ ಆಕ್ಸಿಡೆಂಟಲ್ಲಾಗಲಿ ಇದಾಗಲಿ ಅವಾಯ್ಡ್ ಮಾಡ್ಬೋದು ಅಂತ.
ಹ್ಞೂ ಓಕೆ. ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೈಸರ್ಗಿಕ ಕೃಷಿ ಮಾಡ್ತೀನಿ ಅನ್ನೋರಿಗೆ?
It's like ನಾವು ಒಂದು ನಾವು ಹ್ಯೂಮನ್ ಲೈಫ್ is like ನಾರ್ಮಲಾಗಿ ಹೇಳಿದ್ರೆ ಅರವತ್ತರಿಂದ ಎಪ್ಪತ್ತು ವರ್ಷ ನಾವು ಬದುಕ್ತೀವಿ, ಅದು ಮಾಡ್ತೀವಿ. ನಾವು ಭೂಮಿ ಮೇಲೆ ಇರೋಂಥದ್ದೇ ಎಲ್ಲರೂ ನಾವು ಆಟೋಮೊಬೈಲ್ ಆಗಲಿ ಕನ್ಸ್ಟ್ರಕ್ಷನ್ ಆಗಲಿ ಯಾವ ಹಲವಾರು ಆಯಾಮಗಳಲ್ಲಿ ನಾವು ಭೂಮಿಯಿಂದ ಸುಮಾರು ಪಡ್ಕೊಳ್ತೀವಿ. ನಾವು ಇದು ಮಾಡಿ ಅದನ್ನ ಅನುಭವಿಸಿ ಹೋಗ್ತೀವಿ. ವಾಪಸ್ ನಮ್ಮಿಂದ ವಾಪಸ್ ಭೂಮಿಗೆ ಏನಾದ್ರು ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ ಹೇಳಿದ್ರೆ it's like only thing you can give it as like in the way of ಟ್ರೀಸ್ನಲ್ಲೋ ಒಂದು ಶುದ್ಧ ಗಾಳಿ, ನೆಕ್ಸ್ಟ್ ಜನ್ರೇಷನ್ ಶುದ್ಧ ಗಾಳಿ ಕೊಡಬೇಕು, ಒಂದು ಶುದ್ಧ ವಾತಾವರಣ ಇದು ಮಾಡಬೇಕು ಅಂತ ಹೇಳೋದು ಇದು ಮಾಡ್ತು ಅಂದರೆ, ಸೊ ಇದು ನಾವು ಅಂದ್ಕೊಂಡು ನಾವು ಕಂಡ್ಕೊಂಡಿದ್ದ ಮಾರ್ಗ ಹೇಳ್ತು ಅಂದರೆ it's A natural farming. ಅದಕ್ಕೆ ಅದು ಒಂದು ಸಣ್ಣ ಸ್ವಾರ್ಥ ಅಂದರೆ ನಾವು ಕೂಡ ಬಂದಿದೆ, ನಾವು ಬೆಳೆದಿದ್ದು ಇದರಲ್ಲಿ ಅಡಲ್ಟ್ರೇಷನ್ ಇಲ್ಲದೆ ಇರೋಂಥದ್ದು, ಕೆಮಿಕಲ್ ಫ್ರೀ ಆದ ಆಹಾರ ಪದಾರ್ಥಗಳನ್ನ ನಾವು ಬೆಳೆಸ್ಕೊಳ್ಬೋದು. ಜೊತೆ ಸೊಸೈಟಿಗೂ ಕೂಡ ಅದನ್ನು ನಮ್ಮ ಕೈಲಿ ಆದಷ್ಟು ಮಟ್ಟಿಗೆ ಕಾಂಟ್ರಿಬ್ಯೂಟ್ ಮಾಡ್ಬೋದು ಅಂತ ನಾವು ನ್ಯಾಚುರಲ್ ಫಾರ್ಮಿಂಗ್ಗೆ ನಾವು ಬಂದಿದ್ದೀವಿ. We expect the same from the others. ಆ ಥರ ಬೇರೆ ಬೇರೆ ನೀವು ಬೇರೆ ಬೇರೆ ಯಂಗ್ಸ್ಟರ್ಸ್ ಆಗಲಿ ಬೇರೆ ವೆಂಚರ್ಸ್ ಮಾಡಬೇಕು ಅಂತ ಇರೋರು ಅಗ್ರಿಕಲ್ಚರ್ಗೆ ಆ ಥರ ಯೋಚನೆ ಮಾಡ್ಬೋದು. ನ್ಯಾಚುರಲ್ ಫಾರ್ಮಿಂಗು ಕೂಡ ಇದು ಮಾಡಿದ್ರೆ ಎಕಾಲಜಿಗೆ ಅವ್ರ ಕಡೆಯಿಂದ ಅವ್ರದ್ದೇ ಆದ ಕಾಂಟ್ರಿಬ್ಯೂಟ್ ಮಾಡ್ಬೋದು ಅದನ್ನು. ಅದಕ್ಕೆ
ಮೇಡಮ್, ನೀವೇನು ಹೇಳ್ತೀರಿ ಕೊನೆಯದಾಗಿ?
I love nature. I think everybody, ಎಲ್ಲರೂ ನೇಚರ್ನ ಲವ್ ಮಾಡಬೇಕು. That is the most important things. ನಾವು ಏನು ಒಂದು ಸಣ್ಣ ಒಂದು ಇರುವೆ ಥರ ಏನು ಕಾಂಟ್ರಿಬ್ಯೂಟ್ ಮಾಡೋಕ್ಕಾಗುತ್ತೆ ನೇಚರಿಗೆ, ನಾವು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಅದು ನಮಗೆ ಎಷ್ಟೊಂದು ಕೊಡುತ್ತೆ. ನಾವು ಇಷ್ಟು ಮಾಡಿದರೆ ಅದು ಲೈಕ್ ಲೈಫ್ ಪೂರ್ತಿ ನಮಗೆ ಕೊಡುತ್ತೆ.
ಹ್ಞೂ
ಇದು ಇದು ಈ ಥರ ಫ್ರೆಶ್ ಏರು, ಏನೋ ಆರ್ಗ್ಯಾನಿಕ್ ಫುಡ್ಡು ನಮಗೆ ಹೆಲ್ತ್ಗೆ ಎಷ್ಟು ಒಳ್ಳೆಯದು ಅಂತ ನಾವೆಲ್ಲರೂ ಅದನ್ನು ಸಮ್ವೇರ್ ನಾವು ಕಾಂಟ್ರಿಬ್ಯೂಟ್ ಮಾಡಬೇಕು ನೇಚರ್ಗೆ ಅಂತ ನಾನು ಹೇಳ್ತೀನಿ ಅಷ್ಟೇ. Thank you.
Thank you thank you.
thank you sir.